Guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಆ್ಯಕ್ಚುಲಿ ತುಂಬ ಲೇಟ್ ಆಯಿತು episode review, because back to back ವೀಡಿಯೋಸ್ಗಳಿತ್ತು. ಹಾಗಾಗಿ ಈಗ ಮತ್ತೆ ಎಪಿಸೋಡ್ ನೋಡಿ ಪಾಯಿಂಟ್ ನೋಡ್ಕೊಂಡು ಮಾತಾಡ್ತೀನಿ. ಆ್ಯಂಡ್ ತುಂಬ ಜನ ಕೆಲವು ವಿಷಯಗಳ ಬಗ್ಗೆ ಕ್ಲಾರಿಟಿ ಕೊಡಿ ಅಂತ ಹೇಳ್ತಿದ್ರಿ. ಸೊ ಎಲ್ಲದಕ್ಕೂ ಕೂಡ ಕ್ಲಾರಿಟಿ ಸಿಗುತ್ತೆ ಅನ್ಕೋತೀನಿ ಈ ವಿಡಿಯೋದಲ್ಲಿ. ಮಿಸ್ ಮಾಡುತ್ತೆ ಲೈಕ್ನ ಮಾಡಿ, ಶೇರ್ ಮಾಡಿ ಆದಷ್ಟು, ಓಕೆನಾ? ಆ್ಯಂಡ್ ಇನ್ನು ಎಪಿಸೋಡ್ ವಿಷಯಕ್ಕೆ ಬಂದ್ಬರೋಣ. ಎಪಿಸೋಡ್ ಶುರುವಾದಾಗ ಆ್ಯಕ್ಚುಲಿ ಕನ್ಫೆಷನ್ ರೂಮ್ಗೆ ಅಶ್ವಿನಿ ಗೌಡ ಅವ್ರನ್ನ ಕರ್ಕೊಬರ್ತಾರೆ, ಓಕೆನಾ? ಇದು ನೋಡಿದಾಗ ಏನಿಸ್ತು ಗೈಸ್, ಇದೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಮಾಡ್ತಾರೆ ಅಂತ ಅನ್ಸಲ್ವಾ? ಬಟ್ ಓಕೆ, ಇರಲಿ. ಅಲ್ಲೂ ಸ್ವಲ್ಪ ಫ್ಯಾಮಿಲಿ ಹಂಗೆ ಎಕ್ಸ್ಟ್ರಾ ಕೇರ್ ತೋರಿಸಿದಾರೆ ಅಶ್ವಿನಿ ಗೌಡ ಅವ್ರ ಮೇಲೆ. ಮತ್ತೆ ಊಟ ಬೇರೆ ಮಾಡಿಲ್ವಲ್ಲ, ಆಗ ಕರ್ಕೊಬಂದರು, ಮಾತಾಡ್ಸಿದ್ರು, ಅದೆಲ್ಲ ಓಕೆ, ಓಕೆನಾ? ಆದರೆ ಇಲ್ಲಿ ಅಶ್ವಿನಿ ಗೌಡ ಅವರು ಏನು ಮಾಡಿದ್ರು ಗೊತ್ತಾ? ಅಲ್ಲಿ ಒಂದು ಗಿಲ್ಲಿ ಬಗ್ಗೆ ಮತ್ತು ರಘುವಣ್ಣ ಬಗ್ಗೆ ಮತ್ತು ಕೆಲವು ವಿಷಯಗಳಲ್ಲಿ ಏನು ನಡೀತದೆ ಎಲ್ಲದ್ರ ಬಗ್ಗೆ ಕೂಡ ಅವರ ಪರ್ಸ್ಪೆಕ್ಟಿವ್ ಏನಿದೆ ಮತ್ತು ಅವ್ರು ಹೆಂಗೆ ಒಂದು ಕಥೆನ ಕಟ್ಟಬೇಕು ಅಂತ ಅನ್ಕೊಂಡ್ರು, ಒಂದು ನೆರೇಟಿವ್ ಸೆಟ್ ಮಾಡಬೇಕು ಅಂತ ಅನ್ಕೊಂಡ್ರು, ಅದನ್ನು ತುಂಬ ಚೆನ್ನಾಗಿ ಮಾಡ್ರು ಅಂತ ಅನಿಸ್ತು. ಮೈಂಡ್ ಗೇಮ್ ಅಂತ ಅನ್ಸುತ್ತೆ, ಮಾಡಲಿ. ಬಟ್ ಇವತ್ತು ಎಲ್ಲದಕ್ಕೂ ಕೂಡ ಕ್ಲಾರಿಟಿ ಸಿಗುತ್ತೆ, ವೇಟ್ ಮಾಡಿ, ಓಕೆನಾ? ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಒಂದು ಬೇಜಾರಾಗಿದೆ ಏನಂದರೆ, ಕ್ಯಾಪ್ಟನ್ಸಿ ಟಾಸ್ಕಲ್ಲಿ 3 ಜನ ಕಷ್ಟಪಟ್ಟಿರ್ತಾರೆ, ಓಕೆನಾ? ಅವರೆಲ್ಲ ಒಬ್ಬರು ಮಾತ್ರ ಸೆಲೆಕ್ಟ್ ಮಾಡ್ಬೇಕಂತೆ, ಅದು ಕೂಡ ಅಶ್ವಿನಿ ಗೌಡ ಅವ್ರ ವಿರುದ್ಧ ಆಟ ಆಡೋದಕ್ಕೆ. ಇದು ಯಾವ ಥರ ಗುರು? ಸೀರಿಯಸ್ ನನಗಂತೂ ಅರ್ಥ ಆಗಲಿಲ್ಲ. ನೀವು ಅಬ್ಸರ್ವ್ ಮಾಡಿ, ಅಲ್ಲಿ ಅಶ್ವಿನಿ ಗೌಡ ಅವರು ಉಸ್ತುವಾರಿ ಮಾಡಿದ್ರು, ಅದರಲ್ಲೂ ಕೂಡ ನಿಮ್ಗೆ ಎಷ್ಟೆಲ್ಲ ಏನಾಗಿದೆ ಅಂತ ನೀವು ನೋಡಿದ್ದೀರಾ. ಅವರು ಡೈರೆಕ್ಟ್ ಸೆಲೆಕ್ಟು, ಅದು ಇವರೇ ಮಾಡಿರುವಂಥದ್ದು ಬೇರೆ, ಏನಂತ ಕ್ಯಾಪ್ಟನ್ ಅಂತ ಬೇರೆ ಅಲ್ವಾ? ಆ ಟೀಮ್ಗೆ ಏನು ಎಲ್ಲರೂ ಸೆಲೆಕ್ಟ್ ಮಾಡಿರೋ ಅದು ಇಲ್ಲ. ಇಲ್ಲಿ ಸ್ಪೆಷಲ್ ಅಧಿಕಾರ ಬೇರೆ ಇದೆ ಇವ್ರಿಗೆ. ಅದ್ರ ಜೊತೆಗೆ ಇಲ್ಲಿ 3 ಜನಕ್ಕೆ ಒಬ್ಬರು ಮಾತ್ರ ಸೆಲೆಕ್ಟ್ ಮಾಡೋ ರೀತಿ ನೀವು ಅಬ್ಸರ್ವ್ ಮಾಡಿ. ಇವರು ಧ್ರುವಂತ್ ತುಂಬ ಚೆನ್ನಾಗಿ ಸಖತ್ತಾಗಿ ಆಟ ಆಡಿದ್ರು ಈ ವಾರ, ಸಖತ್ತಾಗಿ ಫೈಟ್ ಕೊಟ್ಟ. ಆ್ಯಂಡ್ ಆ ಟೀಮ್ ಗೆಲ್ಲೋದಕ್ಕೆ ಅವರು ಕೂಡ ಮೇನ್ ಕಾರಣ ಆಗ್ತಾರೆ, ಅವರು ಕೂಡ ಲೆಕ್ಕಕ್ಕೆ ಬರಲ್ಲ ಇಲ್ಲಿ. ಅದಾದಮೇಲೆ ಅಭಿ ಅವರು ಕೂಡ ತುಂಬ ಎಫರ್ಟ್ ಹಾಕಿ ಆ ಟೀಮ್ ಗೆಲ್ಲಕ್ಕೆ ಕಾರಣ ಆಗಿರ್ತಾರೆ, ಅವರು ಲೆಕ್ಕಕ್ಕೆ ಬರಲ್ಲ. ಈ ಕಡೆ ಇವರು ಅಂತ ಬಂದಾಗ, ರಾಶಿಕಾ ಅಂತ ಬಂದಾಗ ಪಾಪ ಅಷ್ಟೆಲ್ಲ ಫೈಟ್ ಕೊಟ್ಟಿದ್ದಾರೆ, ಅಷ್ಟೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ, ಅವ್ರಿಗೂ ಕೂಡ ಅನ್ಫೇರ್. ನನಗೆ ಏನನ್ಸುತ್ತೆ ಗೊತ್ತಾ, ನಿಜವಾಗ್ಲೂ ತುಂಬ ವಿಷಯಗಳಲ್ಲಿ ರಾಶಿಕಾ ವಿಷಯ ಅಂತ ಬಂದಾಗ ತುಂಬ ಅನ್ಫೇರ್ ಆಗಿ ತುಂಬ ವಿಷಯಗಳು ಹೋಗ್ತಿದೆ ಅಂತ ಅನ್ಸುತ್ತೆ. ತುಂಬ ಎಫರ್ಟ್ ಹಾಕ್ತಾರೆ, ಆ ಫೈರ್ ಪವರ್ ಇದೆ, ತುಂಬ ನಿಯತ್ತಾಗಿ ಆಟ ಆಡ್ತಾರೆ ಗೇಮ್ ಅಂತ ಬಂದಾಗ. ಆದರೂ ಕೂಡ ಅವ್ರಿಗೆ ಸಿಗ್ಬೇಕಾರುವಂಥ ರಿವಾರ್ಡ್ ಸಿಗಲ್ಲ. ಇಲ್ಲೂ ಕೂಡ ಅದೇ ಕತೆ ಆಗುತ್ತೆ. ಆ್ಯಂಡ್ ಇಲ್ಲಿ ಒಂದು ಬೇಜಾರಾಗಿದ್ದೇನೆಂದರೆ, ಇವರೆಲ್ಲರೂ ಸೇರಿಸಿ ಒಂದು ಟಾಸ್ಕ್ ಆಡಿದ್ರು ಚೆನ್ನಾಗಿರ್ತಿತ್ತು, ಡಿಸ್ಟರ್ಬ್ ಮಾಡೋಂಥದ್ದು ಅದೇನಿತ್ತು ಅದನ್ನ ಅದು ಮಾಡಲ್ಲ. ಅದ್ರ ಜೊತೆಗೆ ಇಲ್ಲೊಂದು ಎಷ್ಟ ಕೊಟ್ಟಿದ್ರಲ್ಲಪ್ಪ, ಆ ಟಾಸ್ಕ್ ನೀವು ನೋಡಿ ಗೈಸ್, ಒಂದಿಷ್ಟು ನಿಮಿಷ ಅದು ಇದು ಮಾಡ್ತಾರೆ. ಸೊ ಅಲ್ಲಿ ಯಾರ್ದಿರುತ್ತೆ ಅವರೇ ಇದು ಅಂತ, ಅದು ಸರಿ ಅಂತ ಅನ್ಸುತ್ತೆ ನಿಮಗೆ? ನನಗಂತೂ ಅದು ಇಷ್ಟ ಆಗಿಲ್ಲ. ಆಮೇಲೆ ಇನ್ನೊಂದು ಪರ್ಸ್ಪೆಕ್ಟಿವ್ ಬಂದ್ಬಿಡುತ್ತೆ, ಅವ್ರು ಮಾಡಿದ್ರಲ್ವ ಬೇರೆ ವಿಷಯ, ಅವಾಗ ಹೇಗೆ ಬರುತ್ತೆ ಗೊತ್ತಾ ಬೇರೆ ಪರ್ಸ್ಪೆಕ್ಟಿವ್ ಅಂತ ಬಂದಾಗ. ಇಲ್ಲಿ ಬಿಗ್ ಬಾಸ್ ಅವರೇ ಕಟ್ಟಾಗ ಅಲ್ಲಿ ಇದ್ದಾಗ ಫೋಟೋ ಬಂದಾಗ ಪಟ್ಟಂತ ಹೊಡೆದಿದ್ದಾರೆ, ಇವನ್ನೇ ಅಲ್ಲಿಗೆ ತರುವಂಥ ಪ್ಲಾನ್ ಇತ್ತು ಅನ್ನೋ ರೀತಿ ಕೂಡ ಒಂದು ನೆರೆಟಿವ್ ಸೆಟ್ ಆಗುತ್ತೆ. ಅದಕ್ಕೆ ದಾರಿ ಮಾಡ್ಕೊಟ್ಟಿದ್ದೆ ಈ ಬಿಗ್ ಬಾಸ್ ಅಂತ ಅನಿಸ್ತು. ಏನು ಹೇಳ್ತೀರಿ ಇದಕ್ಕೆ? ಕಾಟ್ಲೆ ಗುರು. ಇನ್ನು ಇಲ್ಲಿ ಮೇನ್ ಆಗಿ ಹೈಲೈಟ್ ಆಗಿರುವಂಥ ವಿಷಯಕ್ಕೆ ಬರೋಣ. ಇಲ್ಲಿ ಆ್ಯಕ್ಚುಲಿ ರಾಶಿಕಾ ಅವ್ರ ನೇಮ್ನ ತಗೋತಾರೆ. ತಗೊಂಡು ಇಲ್ಲಿ ಒಂದು ಫಿಮೇಲ್ ಕಂಟೆಸ್ಟೆಂಟು ಒಂದು ಕ್ಯಾಪ್ಟನ್ ಆದರೆ ಚೆನ್ನಾಗಿರುತ್ತೆ ಅನ್ನೋ ರೀತಿ ಮಾತಾಡ್ತಾರೆ, ಓಕೆನಾ? ಅದಕ್ಕೆ ಒಂದು ರಿಯಾಕ್ಷನ್ ಬರುತ್ತೆ, ಇಬ್ರು ಕೂಡ ರಿಯಾಕ್ಟ್ ಮಾಡ್ತಾರೆ. ಒಂದು ಕಾವ್ಯ, ಇನ್ನೊಂದು ಸ್ಪಂದನ, ಓಕೆನಾ? ಅದು ಯಾಕೆ ಏನು ಕತೆ ಅಂತ ಕೂಡ ನಿಮ್ಗೆ ಮುಂದೆ ಹೇಳ್ತೀನಿ. ಬಟ್ ಇಲ್ಲಿ ಗಿಲ್ಲಿ ಹೇಳಿದಂಥ ಪಾಯಿಂಟ್ ಏನಿದೆ, ಅವ್ರನ್ನ ಯಾಕೆ ಡಿಸರ್ವ್ ಇದ್ದಾರೆ ಅಂತ ಹೇಳಬೇಕಾಗಿತ್ತು. ಇವ್ರು ಹೇಳಿದ ಮಾತಿಂದ ಒಂದು ಏನಾಯ್ತು ಅಂದರೆ, ಬೇರೆಯವ್ರಿಗೆ ಒಂದು ಇವರೇ ದಾರಿ ಮಾಡಿಕೊಟ್ರು ಅದ್ರ ಬಗ್ಗೆ ವಾದ ಮಾಡೋದಕ್ಕೆ ಅಂತ ಅನಿಸ್ತು. ಯಾಕಂದ್ರೆ ನೀವು ಅಬ್ಸರ್ವ್ ಮಾಡಿ, ಅಲ್ಲಿ ಫೀಮೇಲ್ ಅಥವಾ ಮೇಲ್ ಅಂತ ನೋಡಬಾರ್ದು, ಅವ್ರೆಷ್ಟು ಡಿಸರ್ವ್ ಇದ್ದಾರೆ ಅಂತ ನೋಡಬೇಕಾಗುತ್ತೆ. ಸೊ ಈ ಪಾಯಿಂಟ್ನ ಬೇರೆ ಪರ್ಸ್ಪೆಕ್ಟಿವಿಂದ ಗಿಲ್ಲಿ ಹೇಳಿದ್ರು ಕೂಡ ಅಲ್ಲಿರುವಂಥವ್ರಿಗೆ ಬೇರೆ ಥರ ಅನಿಸ್ತು. ಸೊ ಹಾಗಾಗಿ ಸ್ಪಂದನ ಕೂಡ ಬಂದು ಮಾತಾಡ್ತಾರೆ. ಆ್ಯಂಡ್ ಅಲ್ಲಿ ಸ್ಪಂದನ ಹೇಳಿದ್ರು ಕೂಡ ಯಾವುದೇ ರೀತಿಯಾದ ರಾಂಗ್ ಇಲ್ಲ. ತುಂಬ ಜನ ಊರ್ಕೊಂಡ್ರು ಹಾಗೆ ಅಂತ ಹೇಳ್ತೀರಲ್ವಾ, ಒಂದು ಅರ್ಥ ಮಾಡ್ಕೊಳ್ಳಿ ಗೈಸ್, ಅದು ಆ್ಯಕ್ಚುಲಿ ಪಾಯಿಂಟ್ ಚೆನ್ನಾಗಿದೆ. ಏನಪ್ಪ ಅಂದರೆ, ಯಾರೋ ಒಬ್ಬರನ್ನ ಹುಡುಗಿ ಅಂದ್ಬಿಟ್ಟು ಅವರು ಬಂದು ಕ್ಯಾಪ್ಟನ್ ಆಗಬೇಕು ಅನ್ನೋದೇನಿದೆ ಸರಿ ಬರಲ್ಲ. ಅವ್ರು ಎಷ್ಟು ಡಿಸರ್ವ್ ಇದ್ದಾರೆ, ಅವರಲ್ಲಿ ಏನು ಪಾಯಿಂಟ್ಗಳಿದೆ, ಏನು ಕತೆ, ಅದನ್ನು ಮಾತಾಡಬೇಕಾಗಿತ್ತು. ಆ್ಯಂಡ್ ಬೇರೆ ಪಾಯಿಂಟ್ಗಳು ಇಟ್ಕೊಂಡು ವಾದ ಮಾಡಲಿಲ್ಲ ಯಾರು, ಸ್ಪಂದನ. ಬಟ್ ಹುಡುಗಿರಂತ ಹೇಳಿದ್ರು ಗೊತ್ತಾ, ಸೊ ಫೀಮೇಲ್ ಕಂಟೆಸ್ಟೆಂಟ್ ಕ್ಯಾಪ್ಟನ್ ಆಗಬೇಕು ಅಂತ ಅದನ್ನ ಇಟ್ಕೊಂಡ್ರು, ಯಾಕಂದ್ರೆ ಅದು ಈಸಿ ಮಾತಾಡೋದಕ್ಕೆ ಅಂತ. ಸೊ ಪಾಯಿಂಟ್ ಇಟ್ಕೊಂಡು ಕೌಂಟರ್ ಡೈಲಾಗ್ ಹೊಡೆದಿದ್ದು ಅದು, ಅದನ್ನು ಬೇರೆ ರೀತಿ ಡೈವರ್ಟ್ ಮಾಡೋಂಥದ್ದು ಅಥವಾ ಬೇರೆ ನೆರೆಟಿವ್ ಸೆಟ್ ಮಾಡೋದೇನಿದೆ ಅದು ಕಂಪ್ಲೀಟ್ಲಿ ರಾಂಗ್ ಇದೆ. ಬಟ್ ಇಲ್ಲಿ ಗಿಲ್ಲಿ ಒಂದು ಫೀಮೇಲ್ ಕಂಟೆಸ್ಟೆಂಟ್ ಆದರೆ ಅವ್ರಿಗೂ ಕೂಡ ಒಂದು ಗೌರವ ಇರುತ್ತೆ ಅನ್ನೋ ರೀತಿ ಒಂದು ಇದಿರುತ್ತೆ ಅಂದ್ಬಿಟ್ಟು ಹೇಳ್ತಾರಲ್ವಾ, ಹೆಗ್ಗಳಿಕೆ ಇರುತ್ತೆ ಅಂದ್ಬಿಟ್ಟು, ಅವಾಗ ಬರುವಂಥ ಒಂದು ರಿಯಾಕ್ಷನ್ ಅಂದರೆ ಕಾವ್ಯವ್ರದ್ದು. ಅದು ಕೂಡ ಮುಂದೆ ಮಾತಾಡ್ತೀನಿ, ಓಕೆನಾ. ಇದಾದ್ಮೇಲೆ ಕಾವ್ಯರು ಬರ್ತಾರೆ. ಆ್ಯಕ್ಚುಲಿ ಕಾವ್ಯರ ಬಗ್ಗೆ ಕೂಡ ತುಂಬ ಒಪಿನಿಯನ್ಗಳು ಬರ್ತಾ ಇದೆ ಹೊರಗಡೆ, ಅದು ಕೂಡ ಒಂದು ಕ್ಲಾರಿಟಿ ಕೊಟ್ಬಿಡೋಣ ಇವತ್ತು. ವಿಷಯ ಏನಪ್ಪ ಅಂದರೆ, ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಅವತ್ತು ನಾಮಿನೇಷನ್ ನಡಿಬೇಕಾದ್ರೆ ನಾಮಿನೇಟ್ ಮಾಡೋದನ್ನ ಯಾರನ್ನಪ್ಪ ಅಂದರೆ ಕಾವ್ಯವರು ಅಭಿನ. ಬಟ್ ಇಲ್ಲಿ ಯಾರ ನೇಮ್ನ ತಗೋತಿದ್ದಾರೆ ಹೇಳಿ? ಅಭಿ ನೇಮ್ನ ತಗೋತಿದ್ದಾರೆ. ಇದು ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ ಅಂತ ತುಂಬ ಜನ ಕೇಳ್ತಿದ್ದೀರಾ. ಬಟ್ ವಿಷಯ ಏನು ಗೊತ್ತಾ, ನೀವು ಸಿಚುವೇಶನ್ ಮತ್ತು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ, ಪರ್ಸ್ಪೆಕ್ಟಿವ್ನ ಅರ್ಥ ಮಾಡ್ಕೊಳ್ಳಿ ಅಂದರೆ ನಿಜವಾಗ್ಲೂ ಒಬ್ಬ ಸ್ಪರ್ಧಿನ ಏಟ್ ಮಾಡೋದೇ ಜಾಸ್ತಿ ಆಗುತ್ತೆ. ಬಟ್ ಒಂದ್ಸಲ ನೀವು ಸ್ಪರ್ಧಿಗಳ ಒಂದು ಪರ್ಸ್ಪೆಕ್ಟಿವ್ ಮತ್ತು ಒಂದು ಸಿಚುವೇಶನ್ ಅರ್ಥ ಮಾಡ್ಕೊಬಿಟ್ರೆ ಕಂಪ್ಲೀಟ್ ಆಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಸ್ಪರ್ಧಿನ ಹೇಟ್ ಮಾಡಲ್ಲ, ಓಕೆನಾ. ಅವತ್ತು ಆ್ಯಕ್ಚುಲಿ ಏನಪ್ಪ ಅಂದರೆ, ನೀವು ಒಂದು ವಿಷಯ ಅಬ್ಸರ್ವ್ ಮಾಡಿ, ಇವಾಗಲೂ ಕೂಡ ಎಪಿಸೋಡ್ ತೆಗೆದು ನೋಡಿ, ಅಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಅಲ್ಲಿ ಏನೇನು ಹೇಳಿದಾರೆ ಏನು ಕತೆ ಅಂತ. ಅವತ್ತು ದೋಷ ಅನ್ನೋದು ಕೊಟ್ಟಿರ್ತಾರೆ, ಓಕೆನಾ, ಬಿಗ್ ಬಾಸ್ ಅವರು ನಾಮಿನೇಟ್ ಮಾಡುವಂಥ ಪ್ರಕ್ರಿಯೆ ನಡೆದಿರುತ್ತೆ. ಬಟ್ ಅಲ್ಲಿ ಕಾವ್ಯವ್ರು ಏನು ಮಾಡ್ತಾರೆ ಅಂದರೆ, ಕಾವ್ಯವ್ರು ತಗೊಳ್ಳೋಂಥ ಕಾರಣ ಏನು ಗೊತ್ತಾ, ಸಿಕ್ಕಿರೋ ಅವಕಾಶವನ್ನ ಉಪಯೋಗಿಸ್ಕೊಳ್ಳದೆ ಇರುವಂಥ ಪರ್ಸನ್ ಅಂತ ಬಂದರೆ ಅದು ಅಭಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಕ್ಲಿಯರ್ ಆಗಿ ಅವ್ರು ಕೊಟ್ಟಂಥ ಕಾರಣ ಏನಿತ್ತು ಅದು ವ್ಯಾಲಿಡ್ ಇತ್ತು. ಯಾಕಂದ್ರೆ ನಿಮಗೂ ಕೂಡ ಗೊತ್ತಿದೆ, ನಮಗೂ ಕೂಡ ಗೊತ್ತಿದೆ, ಅಭಿ ಇಲ್ಲಿ ಇರುವಂಥ ಅವ್ರಿಗಿರುವಂಥ ಪೊಟೆನ್ಷಿಯಲ್ ತಕ್ಕಂತೆ ಆಡಲಿಲ್ಲ. ಜೊತೆಗೆ ಅವ್ರು ಬಂದಾಗ ಯಾವ ಲೆವೆಲ್ಗಿದ್ರು ನಾವೇ ಅನ್ಕೊಂಡ್ವಿ ಪಕ್ಕ ಇವ್ರು ಟಾಪ್ 5 ಅಥವಾ ವಿನ್ನರ್ ಕೂಡ ಆಗ್ಬೋದು ಅನ್ನೋ ರೀತಿ ಇತ್ತು, ಓಕೆನಾ. ಬಟ್ ಹೋಗ್ತಾ ಹೋಗ್ತಾ ಅವ್ರ ಗೇಮ್ ಡೌನ್ ಆಗ್ತಾ ಹೋಗ್ತಾ ಇರುತ್ತೆ, ಓಕೆನಾ. ಸೊ ಇದನ್ನ ನೋಡಿದಾಗ ನಮಗೆ ಅನ್ಸುತ್ತೆ ಅಂದ್ರೆ ಕಾವ್ಯ ಅನ್ಸಿರಲ್ವಾ. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ರೀಸನ್ ಕೊಡ್ತಾರೆ ಅವರು, ಇಂಟ್ರೆಸ್ಟ್ ಇಲ್ಲ ಮೊದಲಿನ ಥರ, ಮತ್ತೆ ಎಕ್ಸೈಟ್ಮೆಂಟ್ ಕಾಣಿಸ್ತಾ ಇಲ್ಲ ಮೊದಲಿನ ಥರ, ಜೊತೆಗೆ ಸೇಫ್ ಗೇಮ್ ಆಡ್ತಾ ಇದ್ದಾರೆ, ಹಾಗಾಗಿ ನಾನು ಇವ್ರ ನೇಮ್ನ ತಗೋತೀನಿ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಅದೆಲ್ಲಕ್ಕೆ ಹೆಚ್ಚಾಗಿ ಸಿಕ್ಕಿರೋ ಅವಕಾಶವನ್ನ ಉಪಯೋಗಿಸ್ಕೊಳ್ಳದಂತೆ ಇರುವಂಥ ವ್ಯಕ್ತಿ ಅಂತ ಬಂದಾಗ ಇವ್ರ ನೇಮ್ನ ತಗೊಳ್ಳೋಂಥದ್ದು. ಬಿಗ್ ಬಾಸ್ ಅದನ್ನೇ ಅಲ್ವಾ ಹೇಳಿದಂಥದ್ದು. ಸೊ ಅದನ್ನ ಹೇಳಿದ್ದಾರೆ, ಅದಕ್ಕೆ ತಕ್ಕಂತೆ ಯಾರು ಅಂತ ಅನ್ಸಿದ್ರು ಅದನ್ನೇ ತಗೊಂಡಿರುವಂಥದ್ದು ಕಾವ್ಯ. ಸೊ ಇಲ್ಲಿ ಎಲ್ಲಿ ತಪ್ಪಿದೆ? ಅದಾದ್ಮೇಲೆ ಇಲ್ಲಿ ಅಂತ ಬಂದಾಗ ಕ್ಯಾಪ್ಟನ್ ಅಂತ ಬಂದಾಗ ಅಲ್ಲಿ ಕಾರಣಗಳು ಕೊಡಬೇಕಾದ್ರೆ ಆ ಕಾವ್ಯರ ಒಂದು ಪಾಯಿಂಟ್ಗಳನ್ನ ನೋಡಿ ನಿಮಗೆ ಅರ್ಥ ಆಗುತ್ತೆ ಎಷ್ಟು ವ್ಯಾಲಿಡ್ ಇದ್ದಾರೆ, ಎಷ್ಟು ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ ಅಂತ. ಇವಾಗ ಬಿಗ್ ಬಾಸ್ ಮನೆ ಅಂತ ಬಂದಾಗ ಕ್ಯಾಪ್ಟನ್ಗೆ ಒಂದೆಲ್ಲ ಒಳ್ಳೆ ಕ್ವಾಲಿಟೀಸ್ ಇರಬೇಕಾಗುತ್ತೆ, ಓಕೆನಾ. ಆ್ಯಂಡ್ ಕಾವ್ಯವರು ಅದನ್ನೇ ನೋಡ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಅಲ್ಲಿ ಕಾರಣಗಳು ಕೊಡ್ತಾರೆ ಗೊತ್ತಾ, ರಾಶಿಕಾಗಿಂತ ಅಭಿ ಸೆನ್ಸಿಬಲ್ ಆಗಿದ್ದಾನೆ ಅನ್ನೋ ಒಂದು ಕಾರಣಗಳು ಕೂಡ ಕೊಡ್ತಾರೆ, ಓಕೆನಾ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ರಾಶಿಕಾ ಗೇಮ್ ಅಂತ ಬಂದರೆ ಸಖತ್ ಎಕ್ಸ್ಟ್ರಾಡಿನರಿ ಅಂತ ಹೇಳ್ಬೋದು, ಟಾಸ್ಕ್ ಕ್ವೀನ್ ಅಂತ ಕೂಡ ಹೇಳ್ಬೋದು, ತಪ್ಪೇನಾಗಲ್ಲ, ಓಕೆನಾ. ಆದರೆ ಒಂದು ಸಿಚುವೇಶನ್ ಹ್ಯಾಂಡಲ್ ಮಾಡೋದಾಗ್ಬೋದು, ಒಂದು ಸ್ವಲ್ಪ ಸೆನ್ಸಿಬಲ್ ಆಗಿರುವಂಥದ್ದು ಅಂತ ಬಂದಾಗ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ರಾಶಿಕಾ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಲ್ಲ. ಸೊ ಅದೇ ಕಾರಣದಿಂದ ಅಭಿ ಬೆಟರ್ ಅಂತ ಅನ್ಸಿದೆ, ಹಾಗಾಗಿ ಅಭಿ ಕೊಟ್ಟಿದ್ದಾರೆ. ಇದಾದ್ಮೇಲೆ ಇದ್ದಂಥದ್ದು ಯಾರು ಇನ್ನು? ಧ್ರುವಂತ್, ಓಕೆನಾ. ಸೊ ಧ್ರುವಂತ್ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಎಲ್ಲರ ಜೊತೆನೂ ಬೇರೆ ಇಲ್ಲ, ಒಂದು ಕಡೆ ಯಾವುದೋ ಒಬ್ರು ಇಷ್ಟ ಆದ್ರೆ ಅಲ್ಲೇ ಇರ್ತಾರೆ ಅವರು. ಸೊ ಇಲ್ಲಿ ಇದೊಂದು ಒಬ್ಬ ಕ್ಯಾಪ್ಟನ್ ಆಗೋದಕ್ಕೆ ಒಂದು ಒಳ್ಳೆ ಕಂಟೆಸ್ಟೆಂಟ್ ಆಗಲ್ಲ ಅಥವಾ ಒಬ್ಬ ಒಳ್ಳೆ ಕ್ಯಾಂಡಿಡೇಟ್ ಆಗಲ್ಲ ಅಂತ ಅವ್ರಿಗೆ ಅನ್ಸಿದೆ. ಹಾಗಾಗಿ ಅಭಿನ ಒಂದು ಇಟ್ಕೊಂಡು ಮಾತಾಡ್ಬೇಕಾದ್ರು ಕೂಡ ಅವ್ರು ಹೇಳ್ತಾರೆ ಎಲ್ಲರ ಜೊತೆ ಚೆನ್ನಾಗಿ ಬೆರೀತಾರೆ, ಎಲ್ಲರ ಜೊತೆ ಚೆನ್ನಾಗಿದ್ದಾರೆ ಅಂತ ಇಟ್ಕೊಂಡು ಮಾತಾಡ್ತಾರೆ. ಸೊ ಇಲ್ಲೂ ಕೂಡ ಕಾವ್ಯರ್ ಪಾಯಿಂಟ್ ಕಟ್ ಆಗಿದೆಯಾ?
ವ್ಯಾಲಿಡ್ ಇದೆ. ಆ್ಯಂಡ್ ಅಭಿನ ಸೆಲೆಕ್ಟ್ ಮಾಡಿದ್ರೆ ಅಂತ ಹೇಳ್ತಿದ್ದೀರಲ್ವಾ, ಇಲ್ಲಿ ಅಭಿ ಜಾಗದಲ್ಲಿ ಬೇರೆ ಯಾರು ಇದ್ದಿದ್ರೆ ಅಥವಾ ಬೇರೆ ಅಭಿನ್ ಬಿಟ್ಟು ಇನ್ನೂ ಇಬ್ರು ಮೂರು ಜನ ಬೇರೆಯವರು ಇದ್ದು ಅವರ ಕ್ವಾಲಿಟೀಸ್ ಜಾಸ್ತಿ ಚೆನ್ನಾಗಿತ್ತು ಅಂದರೆ ಖಂಡಿತವಾಗ್ಲೂ ಆ ಕ್ವಾಲಿಟೀಸ್ಗಳನ್ನ ನೋಡ್ಬಿಟ್ಟೆ ಇಲ್ಲಿ ಪಕ್ಕ ಅವರು ಅವ್ರ ನೇಮ್ನ ತಗೊಳ್ಳೋರು. ಬಟ್ ಇಲ್ಲಿ ಇದ್ದಿದ್ದಂಥದ್ದು ಅಭಿ ಮತ್ತು ರಾಶಿಕಾ ಮತ್ತು ಧ್ರುವಂತ್. ಆ್ಯಂಡ್ ಇಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ತುಂಬ ಜನ ಹೇಳ್ತಿದ್ದಿಲ್ಲ ಇವ್ರನ್ನ ಉರ್ಕೊಂಡಿದ್ದಾರೆ ಹಾಗೆ ಅಂತ, ಇಲ್ಲ, ಅವರಲ್ಲಿರುವಂಥ ವಿಷಯಗಳನ್ನ ಇಟ್ಕೊಂಡು ಮಾತಾಡುವಂಥದ್ದು ಕಾವ್ಯ. ಆ್ಯಂಡ್ ಅವರಲ್ಲಿ ಏನಾದ್ರು ಬೆಟರ್ ಕ್ವಾಲಿಟೀಸ್ ಇತ್ತು ಅಂದಿದ್ರೆ ಖಂಡಿತವಾಗ್ಲೂ ಇವ್ರನ್ನ ಸೆಲೆಕ್ಟ್ ಮಾಡ್ತಿದ್ದಿಲ್ಲ, ಅವ್ರನ್ನೇ ಸೆಲೆಕ್ಟ್ ಮಾಡೋರು. ಬಟ್ ಅವ್ರಿಗೆ ಅನ್ಸಿಲ್ಲ, ಅದಕ್ಕೇ ತಗೊಂಡಿರೋದು. ಮತ್ತು ಇವಾಗ ನಾನು ಇವಾಗ ಹೇಳಿದ್ನಲ್ಲ ಪಾಯಿಂಟ್ಗಳು, ಅವ್ರು ಹೇಳಿದಾರಲ್ಲ ಅಂತ ರೀಸನ್ ಹೇಳಿದ್ನಲ್ಲ, ಸೊ ಅವನ್ನ ನೀವೇ ನೋಡಿ ನಿಮಗೆ ಅರ್ಥ ಆಗ್ಬೋದು, ಅದ್ರ ಸುಳ್ಳಂತೂ ಇಲ್ಲ. ಸೊ ಹಿಂಗಿರ್ಬೇಕಾದ್ರೆ ಕಾವ್ಯ ಹೆಂಗೆ ರಾಂಗ್ ಆಗ್ತಾರೆ? ವಿಶೇಷ ಗೈಸ್, ಅಲ್ಲಿ ಏನು ಹೇಳಿದ್ದಾರೆ, ಬಿಗ್ ಬಾಸ್ ಏನು ಹೇಳಿದ್ರು, ಕ್ಯಾಪ್ಟನ್ ಅಂತ ಬಂದಾಗ ಏನಂತ ಹೇಳಿದ್ದಾರೆ, ಕ್ಯಾಪ್ಟನ್ ಅಂದಾಗ ಯಾವ ಥರ ಇರಬೇಕು ಕ್ವಾಲಿಟೀಸು, ಇದನ್ನೆಲ್ಲ ನೋಡಿ ಯೋಚನೆ ಮಾಡಿದಾಗ, ಆ ವ್ಯಕ್ತಿ ಪರ್ಸ್ಪೆಕ್ಟಿವ್ ಅಂತ ನೋಡಿದಾಗ, ಸಿಚುವೇಶನ್ ನೋಡಿದಾಗ ನಮಗೆಲ್ಲ ಕೂಡ ಅರ್ಥ ಆಗುತ್ತೆ, ಯಾರು ಕೂಡ ಕೆಟ್ಟವ್ರಿಗೆ ಕಾಣಿಸಲ್ಲ. ಇದನ್ನು ಪದೇ ಪದೇ ಯಾಕೆ ಹೇಳ್ತಿದ್ದೀನಿ ಅಂದರೆ ತುಂಬ ಜನ ಇದನ್ನು ತಪ್ಪು ಮಾಡ್ತಿದ್ದಾರೆ. ಹಾಗಾಗಿ I think ನಾನು ಇವಾಗ ಎಕ್ಸ್ಪ್ಲೇನ್ ಮಾಡಿರೋದು ಇವಾಗ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಕಾವ್ಯ ಯಾವುದೇ ಕಾರಣಕ್ಕೂ ಡಬಲ್ ಸ್ಟ್ಯಾಂಡರ್ಡು ಮೇಂಟೈನ್ ಮಾಡಿಲ್ಲ, ಜೊತೆಗೆ ತಪ್ಪಾಗೂ ಕೂಡ ಒಂದು ಡಿಸಿಷನ್ ತಗೊಂಡಿಲ್ಲ, ರೈಟಾಗಿ ತಗೊಂಡಿದ್ದಾರೆ. ಮತ್ತು ಯಾರ ಮೇಲೂ ಕೂಡ ಉರ್ಕೊಂಡೇನು ಮಾಡಿರೋ ಕೆಲಸ ಅಲ್ಲ ಇದು. ಸೊ I think ಇಲ್ಲಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ, ಓಕೆನಾ? ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅಭಿಯವ್ರು ಸೆಲೆಕ್ಟ್ ಆಗ್ತಾರೆ. ಅದು ಒಂದು ಟೈಮ್ ಇದೆಯಲ್ಲ, ಕತೆಗೆ ನಿಮ್ಗೆ ಗೊತ್ತಿದೆ. ಅಭಿ ಸೆಲೆಕ್ಟ್ ಅವರು ಪಾಪ ನನಗೆ ಧ್ರುವಂತ್ ಮತ್ತು ರಾಶಿಕಾ ಪಾಪ ಅಂತ ಅನಿಸಿದ್ದು ಅಷ್ಟೇ. ಸೊ ಇರಲಿ, ಏನು ಮಾಡೋಕ್ಕಾಗಲ್ಲ, ಓಕೆನಾ? ಸಪೋರ್ಟ್ ಮಾಡಿ ಅವ್ರಿಗೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದಾದಮೇಲೆ ಗಿಲ್ಲಿ ಮತ್ತು ಕಾವ್ಯ ಇಬ್ಬರು ಕೂಡ ಕುತ್ಕೊಂಡು ಮಾತಾಡ್ತಾರೆ. ಆ್ಯಂಡ್ ಇದ್ರ ಬಗ್ಗೆ ಕೂಡ ಒಂದಿಷ್ಟು ಒಪಿನಿಯನ್ ಇದೆ. ಅಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಕಾವ್ಯ ಅವ್ರು ಏನಕ್ಕೆ ಮಾತಾಡಿದ್ರು ಅನ್ನೋದು ಬರಬೇಕಾಗುತ್ತೆ. ಇಲ್ಲಿ ಗಿಲ್ಲಿ ಒಂದ್ಸಲ ಹೇಳಿರ್ತಾರೆ, ಕಾವ್ಯ ನೀನೇ ಫಸ್ಟು ಫೀಮೇಲ್ ಕಂಟೆಸ್ಟೆಂಟ್ ಆಗಬೇಕು ಅಂತ ಹೇಳಿರ್ತಾರೆ. ಬಟ್ ಇಲ್ಲಿ ಗಿಲ್ಲಿ ಹೇಳಿದ ಮಾತನ್ನ ಅವರು ತಪ್ಪಾಗಿ ಅರ್ಥ ಮಾಡ್ಕೊಂಡ್ರು ಅಂತ ಅನ್ಕೋಬಹುದು. ಯಾಕಂದ್ರೆ ಗಿಲ್ಲಿ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ, ಓಕೆನಾ? ಇವಾಗ ಇಬ್ರು ಹೆಣ್ಮಕ್ಳಾದ್ರೆ ಅದ್ರಲ್ಲಿ ಯಾರೋ ಒಬ್ರು ಕ್ಯಾಪ್ಟನ್ ಆಗ್ತಾರೆ, ಅದು ಹೆಣ್ಮಕ್ಳೇ ಆಗಿರ್ತಾರೆ, ಫೀಮೇಲ್ ಕಂಟೆಸ್ಟೆಂಟ್ ಆಗ್ತಾರೆ, ಒಳ್ಳೆ ಕ್ಯೂರಿಯಾಸಿಟಿ ಇರುತ್ತೆ, ಹೆಣ್ಮಕ್ಳು ಯಾರೋ ಒಬ್ರು ಆಗ್ತಾರೆ ಅಂತ ಅನ್ನೋ ರೀತಿ ಮಾತಾಡಿದಂಥದ್ದು. ಅವರೇ ಆಗ್ಬೇಕು ಅಂತಾನೂ ಅಲ್ಲ, ಅರ್ಥ ಆಗ್ತಿದ್ಯಾ? ಗಿಲ್ಲಿ ಹೇಳಿದ ಪಾಯಿಂಟ್ ಇದು, ಓಕೆನಾ? ಇದನ್ನ ಸ್ಪಂದನೂ ಕೂಡ ಅರ್ಥ ಮಾಡ್ಕೋಬೇಕು, ಕಾವ್ಯರು ಕೂಡ ಅರ್ಥ ಮಾಡ್ಕೋಬೇಕು. ಬಟ್ ಇಲ್ಲಿ ಇವ್ರು ಹೆಂಗ್ ಅನ್ಕೊಂಡ್ರೆ, ಅವತ್ತು ನನ್ನ ಹತ್ರ ಏನು ಹೇಳಿದೆ ನೀನು, ಅವತ್ತು ಹೇಳಿದೆ ನಾನೇ ಆಗಬೇಕು ಫಿಮೇಲ್ ಕಂಟೆಸ್ಟೆಂಟ್ ಫಸ್ಟ್ ಅನ್ನೋ ರೀತಿ ಮಾತಾಡ್ಬಿಟ್ಟು ಇವಾಗ ಅಂದ್ರೆ ಸರಿ ಅನ್ನೋ ರೀತಿ ಇವ್ರು ಮಾತಾಡ್ರು. ಬಟ್ ಯಾವಾಗ ಇಲ್ಲಿ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾರೋ ಅವಾಗ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಜೊತೆಗೆ ತುಂಬ ಜನಕ್ಕೆ ಇದನ್ನ ಬೇರೆ ಥರ ಥಿಂಕ್ ಮಾಡ್ತೀರಿ ಅಲ್ವಾ? ನೋಡಿ, ಅಕಸ್ಮಾತು ರಾಶಿಕವ್ರ ಮೇಲೋ ಅಥವಾ ಇನ್ನೊಬ್ರ ಮೇಲೆ ಏನೋ ಹೊಟ್ಟೆ ಕಿಚ್ಚು ಉರಿ ಅದು ಇದು ಅನ್ನೋದು ಇದ್ದಿದ್ರೆ ಇವಾಗ ಅಲ್ಲಿ ರಘುವಣ್ಣನ್ ಕರೆದ್ಬಿಟ್ಟು ಈ ಮಾತು ಹೇಳ್ತಾನೆ ಇರಲಿಲ್ಲ. ಗಿಲ್ಲಿ ಜೊತೆ ಮಾತಾಡ್ಕೊಂಡು ಮಾತ್ರ ರಿಯಾಕ್ಟ್ ಮಾಡೋರು. ರಘುವಣ್ಣನ್ ಕರೆದ್ರು ಅಂದ್ರೆ ಅಲ್ಲಿ ಯಾವುದೇ ವ್ಯಕ್ತಿ ಮೇಲೆ ಅವ್ರಿಗೆ ನೆಗೆಟಿವ್ ಒಪಿನಿಯನ್ ಇಲ್ಲ. ಯಾರೋ ಏನೋ ಕ್ಯಾಪ್ಟನ್ ಆಗ್ಬಿಡ್ತಾರೆ ಅಂತನೋ ಏನೋ ಆಗ್ಬಿಡ್ತಾರೆ ಅಂದ್ಬಿಟ್ಟು ಮಾಡಿದ ಡಿಸಿಷನ್ ಅಲ್ಲ ಅಂತ ನೀವು ಅರ್ಥ ಮಾಡ್ಕೋಬೋದಲ್ವಾ? ನೀವು ಈ ಥರ ಸಿಚುವೇಶನ್ಗಳು ಅನಲೈಸ್ ಮಾಡೋದು ಕಲ್ತ್ಕೊಬಿಟ್ರೆ ತುಂಬ ಈಸಿ ಆಗುತ್ತೆ ಗೈಸ್, ಓಕೆನಾ? ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಒಂದಿಷ್ಟು ತರಲೆ ತಮಾಷೆಗಳಿತ್ತು ಗಿಲ್ಲಿ ಮತ್ತೆ ಕಾವ್ಯ ಮಧ್ಯ, ಚೆನ್ನಾಗಿತ್ತು, ನೈಸ್ ಅಂತ ಅನಿಸ್ತು, ಓಕೆನಾ? ಇದೆಲ್ಲ ಆದ್ಮೇಲೆ ಪ್ಲೇಟ್ ಚೇಂಜ್ ಮಾಡ್ಬಿಟ್ರು ಸರ್ ಅನ್ಕೊಂಡೆಲ್ಲ ತಮಾಷೆ ಮಾಡ್ತಿರ್ತಾರೆ, ಚೆನ್ನಾಗಿದ್ದಪ್ಪ ಇದೆಲ್ಲ, ಓಕೆನಾ? ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ನಮ್ಮ ಬಿಗ್ ಬಾಸ್ ಅವರು ಈಗ ಹೇಳಿರ್ತಲ್ಲ ಒಂದು ಟಾಸ್ಕ್, ಕ್ಯಾಪ್ಟನ್ಸಿ ಟಾಸ್ಕ್ಗೆ ಚೆನ್ನಾಗಿತ್ತು ಒಂದು ರೀತಿ ಡಿಸ್ಟರ್ಬ್ ಮಾಡುವಂಥದ್ದು. 12 ನಿಮಿಷ ಇರುತ್ತೆ, ಓಕೆನಾ? ಸೊ 12 ನಿಮಿಷದಲ್ಲಿ ಒಂದು ವಿಷಯ ಅಂತ ಬಂದಾಗ ಅಲ್ಲಿ ಡಿಸ್ಟರ್ಬ್ ಮಾಡಬೇಕಾಗತ್ತೆ, ಆ ಕೌಂಟ್ನ ಮಿಸ್ ಮಾಡಿಸ್ಬೇಕಾಗತ್ತೆ. ಸೊ ಅಲ್ಲಿ ಅಭಿ ಅವ್ರು ಹೋಗುವಂಥದ್ದು ಗಿಲ್ಲಿ ಮತ್ತು ಕಾವ್ಯ ಅವ್ರ ಜೊತೆ. ಸೊ ಅವ್ರಿಗೆ ಗೊತ್ತಿದೆ ಇವರಿಬ್ಬರು ಸಖತ್ತಾಗಿ ಮಾತಾಡಿ ಡಿಸ್ಟರ್ಬ್ ಮಾಡ್ತಾರೆ ಅಂತ. ಬಟ್ ಅಲ್ಲಿ ಅಶ್ವಿನಿ ಮೇಡಮ್ಗೆ ಗಿಲ್ಲಿ ಹತ್ರ ಹೋಗೋಕ್ಕೆ ಅಥವಾ ಕಾವ್ಯ ಜೊತೆ ಕಾವ್ಯ ಹತ್ರ ಹೋಗೋಕೆ ಆಗಲ್ಲ, ನಿಮ್ಗೆ ಗೊತ್ತಿದೆ ಅದು. ಸೊ ಹಾಗಾಗಿ RakshithaShetty ಅವ್ರನ್ನ ಸೆಲೆಕ್ಟ್ ಮಾಡ್ಕೋತಾರೆ, ಒಂದು ಒಳ್ಳೆ ಮೂವ್ ಅಂತ ಅನಿಸ್ತು ನನಗೆ. ಮತ್ತು ಜಾನ್ವಿ ಅವರು ಒಳ್ಳೆ ಮೂವೇ, ಯಾಕಂದ್ರೆ ಅವರಿಬ್ಬರು ಕೂಡ ಚೆನ್ನಾಗಿ ಮಾತಾಡ್ತಾರೆ. ಹಾಗಾಗಿ ಬಟ್ ಡಿಸ್ಟರ್ಬ್ ಅಂತ ಮಾಡಬೇಕು ಅಂತ ಬಂದಾಗ ಅದಕ್ಕೆ ಬೇರೆ ಕತೆಗಳೇ ಬೇಕಾಗುತ್ತೆ, ಬೇರೆ ಕ್ವಾಲಿಟೀಸೇ ಬೇಕಾಗುತ್ತೆ. ಸೊ I think Abhi ಅವರು ಒಳ್ಳೆ ಸೆಲೆಕ್ಷನ್ ಮಾಡಿದ್ರು. ಬಟ್ ಇವಾಗ ಅಭಿ ಸೆಲೆಕ್ಟ್ ಮಾಡಿರೋದಕ್ಕೂ ಕೂಡ ಒಂದಿಷ್ಟು ನೆಗೆಟಿವ್ ಬರ್ತಾ ಇದೆ. ನಾನು ಇಲ್ಲಿ ಹೇಳೋದೇನು ಗೊತ್ತಾ, ಇವಾಗ ತುಂಬ ಜನ ಹೇಳ್ತಿರೋದೇನಂದ್ರೆ, ಅಲ್ಲ ಇವನ ಬಗ್ಗೆ ಏನೂ ಇಲ್ಲ, ಇವನು ಝೀರೋ ಅಂತೆಲ್ಲ ಮಾತಾಡಿದ ವ್ಯಕ್ತಿ ಇಲ್ಲಿ ಹೋಗ್ಬಿಟ್ಟು ಅವ್ರನ್ನೇ ಸೆಲೆಕ್ಟ್ ಮಾಡಿದ್ರಲ್ಲ ಅಂತ ಬರ್ತಿರ್ಬೋದು, ಓಕೆನಾ ಗೈಸ್. ಇಲ್ಲಿ ನೀವು ರಾಂಗ್ ಆಗಿ ಥಿಂಕ್ ಮಾಡ್ತಿದ್ದೀರಾ. ಇವಾಗ ಯಾವುದೋ ಒಂದು ವಿಷಯದಲ್ಲಿ ಇಷ್ಟ ಆಗಿಲ್ಲ ಅಥವಾ ಇನ್ನೊಂದೇನೋ ಕತೆ, ಆ ಸಂದರ್ಭ ಬೇರೆ, ಓಕೆನಾ. ಬಟ್ ಇಲ್ಲಿ ಈ ಸಂದರ್ಭದಲ್ಲಿ ಏನು ಬೇಕಾಗಿದೆ, ಕಾರ್ಯವಾಸಿ ಕತ್ತೆ ಕಾಲಿಡಿ ಅನ್ನೋದು ಕೂಡ ಇದೆ, ನೀವು ಅದನ್ನ ನೆನ್ಪಿಟ್ಕೋಬೇಕು. ಆ್ಯಂಡ್ ಇಲ್ಲಿ ನಿಮ್ಗೆ ಇನ್ನೊಂದು ವಿಷಯ ಎಕ್ಸಾಂಪಲ್ ಕೊಡ್ತೀನಿ, ಓಕೆನಾ. ಇವಾಗ ಆ್ಯಕ್ಚುಲಿ ಒಳ್ಳೆ ಮೂವ್ ಮಾಡಿದ್ದು ಅಭಿ, ಯಾಕಂದರೆ ಗೊತ್ತಿತ್ತು ಅಭಿಗೆ ಇವರಿಬ್ಬರಿಗೂ ಅವ್ರಿಗೂ ಆಗ್ಬರಲ್ಲ ಆ್ಯಂಡ್ ಪಕ್ಕ ಇವರು ಡಿಸ್ಟರ್ಬ್ ಮಾಡ್ಬೋದು ಅಂತ, ಓಕೆನಾ. ಜೊತೆಗೆ ಗಿಲ್ಲಿ ಅಂತ ಬಂದಾಗ ಮಾತಲ್ಲಿ ನೀವು ಕೇಳಲೇಬೇಡಿ, ಅವ್ರೇನು ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಸೊ ಒಂದು ಒಳ್ಳೆ ಸೆಲೆಕ್ಷನ್ ಮಾಡಿದ್ರು. ಆ್ಯಂಡ್ ಇವಾಗ ತುಂಬ ಜನ ಇವಾಗ ಹಿಂಗೆ ಅಂತಿದ್ದೀರಲ್ವಾ, ನೀವು ಇನ್ನೊಂದು ಎಕ್ಸಾಂಪಲ್ ತಗೊಳ್ಳಿ. ಇವಾಗ ಗಿಲ್ಲಿ ಅವರು ಧ್ರುವಂತ್ ಜೊತೆ ಮಾತಾಡ್ತಿರಲಿಲ್ಲ, ಬಟ್ ಧ್ರುವಂತವ್ರನ್ನ ಸೆಲೆಕ್ಟ್ ಮಾಡ್ತಾರೆ, ಹಾಗಿರೋ ತಪ್ಪಾ? ಎಂಥದ್ದು ಇಲ್ಲ. ಅವ್ರನ್ನೇ ಉರಿಸ್ತಾ ಇದ್ರು, ಅಷ್ಟೆಲ್ಲ ಇದು ಮಾಡ್ತಿರು, ಅವ್ರು ಸೆಲೆಕ್ಟ್ ಮಾಡ್ಕೊಂಡು ಗೇಮ್ ಆಡ್ತಾರೆ, ತಪ್ಪಾ? ಎಂಥದ್ದು ಇಲ್ಲ. ಕೇಳಿ ತಪ್ಪಾ? ಎಂಥದ್ದು ಇಲ್ಲ. ಗೇಮ್ ಅಂತ ಬಂದಾಗ ಅದು ತಕ್ಕಂತೆ ಆಟ ಆಡಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಅರ್ಥ ಆಗೋದೇನೆಂದರೆ, ಇಲ್ಲಿ ಯಾರು ಕೂಡ ಶತ್ರುಗಳಿಲ್ಲ, ಯಾರ ಮೇಲೆ ಯಾರಿಗೂ ದ್ವೇಷನೂ ಇಲ್ಲ. ಸಮಯ ಸಂದರ್ಭ ಅಂತ ಬಂದಾಗ ಒಂದಿಷ್ಟು ವಿಷಯಗಳಾಗತ್ತೆ, ಅದಾದ್ಮೇಲೆ ಅವರೆಲ್ಲರೂ ಕೂಡ ಚೆನ್ನಾಗಿರ್ತಾರೆ, ಇದೇ ಸತ್ಯ. ಸೊ ಹಾಗಾಗಿ ನೀವು ಯಾವುದೇ ಸ್ಪರ್ಧಿನ ತುಂಬ ಹೇಟ್ ಮಾಡಕ್ ಹೋಗ್ಬೇಡಿ, ಅವ್ರುಗಳೇ ಚೆನ್ನಾಗಿದ್ದಾರೆ, ನಿಮ್ಗೇನು ಗೈಸ್ ಅಲ್ವಾ? ಸೊ ಇದನ್ನ ನೀವು ಅರ್ಥ ಮಾಡ್ಕೊಳ್ಳೋಕೆನಾ. ಸೊ ಇಲ್ಲಿ ನನಗೆ ಅಭಿ ಸೆಲೆಕ್ಷನ್ ತುಂಬ ಸೂಪರ್ ಅಂತ ಅನಿಸ್ತು. ಅದೇ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಗಿಲ್ಲಿ ಮತ್ತು ಕಾವ್ಯ ಇಬ್ಬರು ಕೂಡ ನೆಕ್ಸ್ಟ್ ಲೆವೆಲ್ ಉರ್ಸ್ತಾರೆ. ಯಾರಿಗಪ್ಪ ಅಂದರೆ ಅದು ಅಶ್ವಿನಿ ಗೌಡ ಅವ್ರಿಗೆ. ಇನ್ಫ್ಯಾಕ್ಟ್ ನನಗೆ ಕಾವ್ಯರಲ್ಲಿ ಇಷ್ಟ ಆಗಿದ್ದೇನಪ್ಪ ಅಂದರೆ, ಅವ್ರಿಗೆ ಏನು ಹೇಳಬೇಕಾಗಿತ್ತು, ಆಡಿಯನ್ಸಲ್ಲಿ ಏನಿತ್ತು ಒಂದಿಷ್ಟು ಮಾತುಗಳು, ಒಂದಿಷ್ಟು ಪರ್ಸ್ಪೆಕ್ಟಿವ್ ಪಾಯಿಂಟ್ಗಳು, ಅದನ್ನ ಹೇಳಿ ಯಾರು ಮನೆಯವರು ಹೇಳ್ರಪ್ಪ. ನಾನು ಕೂಡ ಎಪಿಸೋಡ್ ಹೇಳಿದ್ದೆ ನಿನ್ನೆ ಎಪಿಸೋಡಲ್ಲಿ, ನಿನ್ನೆ ಅಂದರೆ ಮೊನ್ನೆ ಎಪಿಸೋಡ್ ರಿವ್ಯೂ ಮಾಡಿದ್ರೆ ಅದರಲ್ಲಿ ಹೇಳಿದ್ದೆ. ಅಲ್ಲೇ ಯಾರು ಒಬ್ರು ಹೇಳಿದ್ರೆ ಆಗಲ್ವಾ, ಅವ್ರು ಏನು ತಪ್ಪು ಮಾಡ್ತಾರೆ ಏನು ಕತೆ ಅಂದ್ಬಿಟ್ಟು ಅದನ್ನು ತುಂಬ ಚೆನ್ನಾಗಿ ಒಂದು ಒಳ್ಳೆ ಸ್ಟೇಜ್ ಯೂಸ್ ಮಾಡಿಕೊಂಡು ಎಲ್ಲನೂ ಏನೇನು ಹೇಳಬೇಕಾಗಿತ್ತು, ನೀವು ಬೇರೆಯವ್ರು ತಪ್ಪು ತಪ್ಪು ಅಂತಿದ್ದೀರಾ, ಬಟ್ ನೀವು ಮಾಡ್ತಿರೋದು ಅದೇ ತಪ್ಪು ಅಂತ ತುಂಬ ಕ್ಲಿಯರಾಗಿ ಅಲ್ಲಿ ಹೇಳಿದ್ರು. ಅದನ್ನು ಕೂಡ ಸ್ವಲ್ಪ ರಿಯಾಕ್ಷನ್ಗಳೆಲ್ಲ ನೋಡ್ತಿದ್ವಿ. ಬಟ್ ಅಷ್ಟೆಲ್ಲ ಕೋಪ ಇರೋದು ನೋಡ್ತಾ ಇದ್ರೆ ನಗು ಬರುತ್ತೆ. ಈ ಲೆವೆಲ್ಗೆ ಯಾಕಪ್ಪ ಇವ್ರಿಗೆ ಇಷ್ಟೊಂದು ಕೋಪ ಅಂತ ಅನ್ಸಿದ್ದು ಅಶ್ವಿನಿ ಗೌಡ ಅವ್ರ ಮುಖ ನೋಡ್ತಿರ್ಬೇಕಾರೆ. ಅವ್ರು ಆ್ಯಕ್ಚುಲಿ ಕ್ಯಾಲ್ಕುಲೇಟ್ ಮಾಡ್ತಾನೆ ಇಲ್ವೇನೋ, ಸುಮ್ಮನೆ ಹೋಗ್ತಾನೆ ಇದ್ರು. ಇರಲಿ, ಓಕೆನಾ. ಇದಾದ್ಮೇಲೆ ಗಿಲ್ಲಿ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಉರ್ಸಿದ್ದಾರೆ, ಸಿಕ್ಕಾಪಟ್ಟೆ ತುಂಬ ಆ್ಯಕ್ಷನ್ಗಳು ಬಂತು, ಸಿಕ್ಕಾಪಟ್ಟೆ ಕಾಮಿಡಿ ಕೂಡ ಇತ್ತು, ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ದಾರೆ, ಸಖತ್ತಾಗಿತ್ತು ಅಂತ ಅನಿಸ್ತು. ಆ್ಯಂಡ್ ಇಲ್ಲಿ ಅಲ್ಲಿರುವಂಥ ಸ್ಪರ್ಧಿಗಳು ಎಷ್ಟು ಮಟ್ಟಿಗೆ ಎಂಜಾಯ್ ಮಾಡಿದ್ರು. ಆ್ಯಂಡ್ ಇವಾಗ ಇನ್ನೊಂದು ವಿಷಯ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ತುಂಬ ಜನ ಗಿಲ್ಲಿ ಕಾಲು ಎಳಿತಾನೆ, ಟಾಂಟ್ ಕೊಡ್ತಾರೆ ಅಂತ ಹೇಳ್ತಾರಲ್ವಾ, ನಿನ್ನೆ ಟಾಂಟೆ ಕೊಟ್ಟಿದ್ದಂತು, ಅವ್ರು ಮಾಡಿದಂಥ ತಪ್ಪುಗಳನ್ನ ಇಟ್ಕೊಂಡೇ ಮಾತಾಡಿದಂಥದ್ದು. ಆದರೆ ಅಲ್ಲಿರುವಂಥ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ಎಂಜಾಯ್ ಮಾಡ್ತಿದ್ರು. ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಗಿಲ್ಲಿ ಇಲ್ಲಿ ಆ್ಯಕ್ಚುಲಿ ಪ್ರಾಬ್ಲಮ್ ಅಲ್ಲ, ಅಲ್ಲಿರುವಂಥ ಸ್ಪರ್ಧಿಗಳೇ ಟೈಮ್ ತಕ್ಕಂತೆ ಚೇಂಜ್ ಆಗ್ತಾರೆ. ಇವಾಗ ಎಲ್ಲರೂ ಎಂಜಾಯ್ ಮಾಡ್ತಾರೆ, ಟಾಂಟ್ ಕೊಡ್ತಾ ಬೇಕಾದ್ರೆ ಅವರೇ ಎಂಜಾಯ್ ಮಾಡಿ ಖುಷಿ ಪಡ್ತಾರೆ. ಬಟ್ ಯಾವ್ದಾದ್ರು ಒಂದು ಸಮಯ ಅಂತ ಬಂದಾಗ, ಕಳಪೆ ಮತ್ತು ನಾಮಿನೇಟ್ ಮಾಡಬೇಕು ಅಂತ ಬಂದಾಗ ಅದನ್ನ ಇಟ್ಕೊಂಡೆ ಪಾಯಿಂಟ್ ಔಟ್ ಮಾಡಿ ಅವ್ರನ್ನ ನೆಗೆಟಿವ್ ಮಾಡ್ತಾರೆ. ಅದು ನಂಗೆ ಸ್ವಲ್ಪ ಇಷ್ಟ ಆಗಲ್ಲ, ಓಕೆನಾ. ನೀವು ನಿಜವಾಗ್ಲೂ ಅವ್ನು ಟಾಂಟ್ ಕೊಡೋದು ಇಷ್ಟ ಆಗಲ್ಲ ಅಂದರೆ ನೀವು ನಗಲೇಬಾರ್ದು, ಇಷ್ಟ ಕೂಡ ಪಡಬಾರ್ದು. ಅದ್ರ ಜೊತೆಗೆ ತುಂಬ ಜನ ಹೇಳುವಂಥದ್ದು ಗಿಲ್ಲಿ ಜಾಸ್ತಿ ಮಾಡ್ದ ಅಂತ, ಯಾ ಡೆಫಿನೆಟ್ಲಿ ಓವರ್ ಅಂತ ಅನ್ಸ್ಬೋದು, ಬಟ್ ಅಲ್ಲಿ ಇದ್ದಿದ್ದೇ ಓವರ್ ಆಗಿ ಮಾಡಬೇಕು ಅಂತ, ಜೊತೆಗೆ ಡಿಸ್ಟರ್ಬ್ ಮಾಡಬೇಕು ಅಂತ ಇತ್ತು. ಆ್ಯಂಡ್ ತುಂಬ ಜನ ಈಗ ಅದೆಲ್ಲ ಮಾಡಿ ತಪ್ಪಲ್ವ ಅಂತ ಕೂಡ ತುಂಬ ಜನ ಕಮೆಂಟ್ಗಳಲ್ಲಿ ಮತ್ತು ಇದರಲ್ಲಿ ಮೆಸೇಜ್ ಕೂಡ ಮಾಡಿದ್ರು ಕೆಲವೊಬ್ರು, ಓಕೆನಾ. ಸೊ ಅವ್ರಿಗೂ ನಾನು ಕೂಡ ಉತ್ತರ ಕೊಟ್ಟಿದ್ದೀನಿ, ಇಲ್ಲೂ ಕೊಡೋಣ ಅದಕ್ಕೆ, ಓಕೆನಾ. ಏನಪ್ಪ ಅಂದರೆ ಗಿಲ್ಲಿ ಕೆಟ್ಟ ಪದಗಳು ಯೂಸ್ ಮಾಡೋದನ್ನ ಇಲ್ಲ, ಕೆಟ್ಟದಾಗ ಅಸಹ್ಯವಾಗಿ ಏನೋ ನಡ್ಕೊಂಡ್ರಾ? ಇಲ್ಲ. ಜೊತೆಗೆ ಮೇನ್ ಆಗಿ ಅಲ್ಲಿ ಅವ್ರು ಮಾಡಿರುವಂಥ ತಪ್ಪುಗಳನ್ನ ಇಟ್ಕೊಂಡೇ ಮಾತಾಡಿದ್ದಂಥದ್ದು ಅಷ್ಟೇ ಅಲ್ವಾ? ಅಲ್ಲಿರುವಂಥ ಅವ್ರು ಮಾಡಿರುವಂಥ ವಿಷಯನ ಹೇಳಿದ್ರೆ ತಪ್ಪು ಅನ್ನೋದು ಬಿಟ್ರೆ ಏನು ಕತೆ? ಆ್ಯಂಡ್ ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಅದೊಂದು ಟಾಸ್ಕ್ ಆಗಿತ್ತು, ಅದು ಕೆಲಸನೇ ಆಗಿತ್ತು, ಹಂಗೆ ಅದೇ ಥರ ಮಾಡಬೇಕಾಗಿತ್ತು. ಅದನ್ನು ತುಂಬ ಅಚ್ಚುಕಟ್ಟಾಗಿ ಗಿಲ್ಲಿಯವ್ರು ಮಾಡ್ರು ಅಂತ ಅನಿಸ್ತು, ಸೂಪರ್ ಅಂತ ಅನಿಸ್ತು. ಇನ್ನು ಆ ಕಡೆ ಇವರು ಯಾರು ಜಾನ್ವಿ ಮತ್ತು ಇವರು ರಕ್ಷಿತಾ ಅವರಿಬ್ರು ಕೂಡ ಚೆನ್ನಾಗಿ ಮಾಡಿದ್ರು. ಬಟ್ ಇನ್ನೂ ಬೆಟರ್ ಮಾಡ್ಬೋಯ್ತು ಅಂತ ಅನ್ಸುತ್ತೆ. It's okay, nice. ಅಂದರೆ ಡಿಸ್ಟರ್ಬ್ ಮಾಡೋಕ್ಕಂತೂ ಆಗಲಿಲ್ಲ, ಬಟ್ ಈ ಕಡೆ ಅಂತೂ ಡಿಸ್ಟರ್ಬ್ ಮಾಡಿದ್ರು. ಇದ್ರ ಜೊತೆಗೆ ಇಲ್ಲಿ ಅಶ್ವಿನಿ ಗೌಡ ಕೂಡ ಸ್ವಲ್ಪ ತಪ್ಪಾಗಿ ಗೇಮ್ನ ಅರ್ಥ ಮಾಡ್ಕೊಂಡಿರೋದ್ರು ಅನ್ನೋದು ಕೂಡ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಏನಪ್ಪ ಅಂದರೆ ನಮ್ಮ ಇವರಿದ್ದಾರೆ ನೋಡಿ, ಅಶ್ವಿನಿ ಮೇಡಮು. ಸೊ ಅವರು 29 ನಿಮಿಷ ಅದೆಷ್ಟೋ ಸೆಕೆಂಡ್ಗಳನ್ನ ತಗೋತಾರೆ, ಅಷ್ಟೊತ್ತು ಕೂತಿದ್ರು, ಅವರು ಬೇರೆ ಲೆಕ್ಕಾಚಾರದಲ್ಲಿದ್ದರು, ಓಕೆನಾ. ಬಟ್ ಅದೇ ಅಭಿ ಅಂತ ಬಂದಾಗ 11 ನಿಮಿಷ 49 ಸೆಕೆಂಡ್ಗಳು, ಎಷ್ಟು ಕ್ಲೋಸ್ ಗುರು, ಯಪ್ಪ ಕ್ರೇಜಿ, ಸೂಪರ್ ಅಂತಲೇ ಹೇಳ್ಬೋದು. ವೆಲ್ ಡಿಸರ್ವ್ ಕ್ಯಾಪ್ಟನ್ ಆಗೋದಕ್ಕೆ ಆ ಡೆಡಿಕೇಶನ್ಗೆ ಸೂಪರ್ ಅಂತಲೇ ಹೇಳ್ಬೋದು. ಡಿಸ್ಟರ್ಬ್ ಆಗದಿರುವಂಥ ಮೈಂಡ್ ಸೆಟ್ ಇದೆಯಲ್ಲ, ತುಂಬ ಕಷ್ಟ, ಡಿಸ್ಟರ್ಬ್ ಆಗ್ಬಿಡ್ತೀವಿ ಬೇಗ. ಚೆನ್ನಾಗಿ ಮಾಡಿದ್ರು. ಬಟ್ ಇದಾದಮೇಲೆ ಅಶ್ವಿನಿ ಗೌಡ ಅವರ ರಿಯಾಕ್ಷನ್ ನೋಡ್ತಿದ್ದೆ. ಅವ್ರು ಹೇಳುವಂಥದ್ದು ಏನಂದರೆ 12 ರೀಚ್ ಆಗಿಲ್ಲ ಅಂತ ಅನ್ನೋ ರೀತಿಯೋ ಮಾತಾಡ್ತಾರೆ, ಓಕೆನಾ. ಅಂದರೆ ಈಗ ಅಭಿ ಇನ್ನೂ 12 ರೀಚ್ ಆಗಿಲ್ಲ ಅನ್ನೋ ರೀತಿ ಅವ್ರು ಅನ್ಕೋತಿದ್ದಾರೆ. ಆ್ಯಂಡ್ ಜಾಸ್ತಿ ಹೊತ್ತು ಯಾರು ತಡೀತಾರೆ, ಹೋಲ್ಡ್ ಮಾಡ್ತಾರೆ, ಅವ್ರಿಗೆ ವಿನ್ನರ್ ಅನ್ನೋ ರೀತಿ ಇವರ ಅಭಿಪ್ರಾಯ. ಸೊ ಹಾಗಾಗಿನೇ ಅಷ್ಟು ಹೊತ್ತು ಬಿಟ್ಕೊಂಡ್ರು ಇಲ್ಲಿ, ಇದು ಸತ್ಯ, ಓಕೆನಾ. ಅದಾದ್ಮೇಲೆ ಬೇರೆ ಕತೆಗಳು ಕಟ್ತಾರೆ, ಅದು ಬೇರೆ ವಿಷಯ. ಅದಾದಮೇಲೆ ಅಭಿ ಅವರು ಕ್ಯಾಪ್ಟನ್ ಸೆಲೆಕ್ಟ್ ಮಾಡಿದ್ಮೇಲೆ ಖುಷಿ ಪಡ್ತಾರೆ. ಅದಾದ್ಮೇಲೆ ಸ್ಪಂದನ ಕೂಡ ಮಾತಾಡ್ಬೇಕಾದ್ರೆ ಅಲ್ಲಿ ಗೊತ್ತಾಗುತ್ತೆ 12 ಮಿನಿಟ್ಸ್ ಮೇಲೆ ಎಷ್ಟು ಹೋಲ್ಡ್ ಮಾಡ್ತೀನೋ ಅಷ್ಟು ಅಂತ ಅನ್ಕೊಂಡಿದ್ದೆ ಅನ್ನೋ ರೀತಿ ಮಾತಾಡ್ತಾರೆ. ಸೊ ಅಲ್ಲೇ ಗೊತ್ತಾಯಿತು ಅಶ್ವಿನಿ ಗೌಡವರು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಕಂಪ್ಲೀಟ್ಲಿ ತಪ್ಪು ಮಾಡ್ತಾರೆ ಅಂತ. It's okay, ಆಗುತ್ತೆ ಸಮ್ಟೈಮ್ಸ್, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಇದಕ್ಕೇನೆ ಉಸ್ತುಡಿ ಆಕತೆ ಆಗಿದ್ದು ಅಷ್ಟೇ, ಓಕೆನಾ. ಇದಾದಮೇಲೆ ಕ್ಯಾಪ್ಟನ್ ರೂಮ್ಗೆ ಹೋಗ್ತಾರೆ ಗಿಲ್ಲಿ ಅವರು ಮತ್ತು ಅಭಿ ಅವರು. ಕ್ಯಾಪ್ಟನ್ ಯಾರೇ ಆಗಲಿ ವೈಸ್ ಕ್ಯಾಪ್ಟನ್ ಮಾತ್ರ ಗಿಲ್ಲಿನೇ, ಇದಂತೂ ಫಿಕ್ಸು. ನೆನೆ ಕೂಡ ಒಂದಿಷ್ಟು ತರಲೆ ತಮಾಷೆಗಳು ಚೆನ್ನಾಗಿತ್ತು. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ರಕ್ಷಿತ್ ಅವರು ಸಾರಿ ಕೇಳ್ತಾರೆ, ಓಕೆನಾ. ಸಾರಿ ಕೇಳು ಅಂತ ಹೇಳ್ತಾರೆ ಯಾರಿಗೆ? ಅಶ್ವಿನಿ ಗೌಡವ್ರಿಗೆ. ಯಾಕಪ್ಪ ಅಂದರೆ ಅದೊಂದು ಗೇಮು, ಸೀರಿಯಸ್ ತಗೋಬಿಡಿ, ನಾನು ಮಾತಾಡಿದ್ದೆಲ್ಲ ಜಸ್ಟ್ ಗೇಮ್ಗೋಸ್ಕರ ಅಂತ ಹೇಳ್ತಾರೆ. ಬಟ್ ಗಿಲ್ಲಿ ಅವ್ರ ಕಡೆಯಿಂದ ಅದು ಒಪ್ಪಿಗೆ ಬರಲ್ಲ. ಯಾಕಂದರೆ ನಾನು ಏನು ಮಾಡಿದ್ದೀನಿ ಅಲ್ಲಿ, ಅದೊಂದು ಗೇಮ್ ಆಗಿತ್ತು, ಟಾಸ್ಕ್ ಅಷ್ಟೇ, ಅದಕ್ಕೋಸ್ಕರ ಮಾಡಿರೋದು ಅಷ್ಟೇ, ನಾನು ಪರ್ಸನಲ್ ಹೋಗಿ ಏನು ಮಾಡಿವಲ್ಲ ಅಂದ್ಬಿಟ್ಟು ಇವರು, ಓಕೆನಾ. ಅದೊಂದಿಷ್ಟು ವಿಷಯಗಳಾಗ್ತಿರುತ್ತೆ. ಮತ್ತು ನೀವು ಮಾಡಬೇಕಲ್ವಾ, ಅದು ಮಾನವೀಯತೆ ಅಲ್ವಾ ಅನ್ನೋ ರೀತಿ ಎಲ್ಲ ಮಾತಾಡ್ತಾರೆ ರಕ್ಷಿತ್ ಅವರು. ಬಟ್ ಇದನ್ನು ನೀವು ನೆನ್ಪಿಟ್ಕೊಳ್ಳಿ, ಯಾಕೆ ರಕ್ಷಿತ್ ಅವರು ಇಷ್ಟೆಲ್ಲ ಮಾತಾಡ್ತಿದ್ದಾರೆ, ಅದನ್ನ ಎಲ್ಲಿಗೋ ಕನೆಕ್ಟ್ ಆಗುತ್ತೆ ಅನ್ನೋದು ಕೂಡ ಬರುತ್ತೆ, ಓಕೆನಾ. ಆ್ಯಂಡ್ ಇಲ್ಲಿ ರಕ್ಷಿತ್ ಅವ್ರಿಗೆ ಏನು ಅನಿಸ್ತು ಅನ್ನೋದು ಕೂಡ ತುಂಬ ಮ್ಯಾಟರ್ ಆಗುತ್ತೆ. ಆ್ಯಂಡ್ ಈ ಕಡೆಯಿಂದ ರಕ್ಷಿತ್ ಅವ್ರು ಮಾಡಿದ ಒಳ್ಳೆ ಕೆಲಸ ಏನಪ್ಪ ಅಂದರೆ ಗಿಲ್ಲಿ ಅವ್ರಿಗೆ ಸಜೆಷನ್ ಮಾಡಿದ್ದಂಥದ್ದು, ಹೋಗಿ ಪರವಾಗಿಲ್ಲ ಪಾಪ ಅನ್ನೋ ರೀತಿನೋ ಅಥವಾ ಅವ್ರು ನೋವಾಗಿರ್ಬೋದು, ಅಷ್ಟೆಲ್ಲ ಮಾತಾಡಿದಾಗ ಅನಿಸಿರುತ್ತೆ ನೋವಾಗಿರ್ಬೋದು, ಸೊ ಹೋಗಿ ಮಾತಾಡಿ ಸಾರಿ ಕೇಳಿ ಅನ್ನೋ ರೀತಿ ಹೇಳಿದಂಥದ್ದು ಒಂದು ಒಳ್ಳೆ ಸಜೆಷನ್ನು. ಬಟ್ ಕೇಳಲೇಬೇಕು ಅಂತ ಏನಿಲ್ಲ, ಯಾಕಂದ್ರೆ ಅದು ಒಂದು ಟಾಸ್ಕ್ ಆಗಿತ್ತು, ಹಾಗಾಗಿ, ಓಕೆನಾ. ಸೊ ಇದೆಲ್ಲ ಆಗುತ್ತೆ. ಎಲ್ಲ ಆದಮೇಲೆ ಆ ಕಡೆ ನಮ್ಮ ಅಶ್ವಿನಿ ಗೌಡ ಅವರು ಮತ್ತು ಜಾನ್ವಿ ಮಾತಾಡ್ತಿರ್ಬೇಕಾದ್ರೆ ಒಂದಿಷ್ಟು ಮಾತಾಡ್ತಿರ್ತಾರೆ, ಅವ್ರ ವ್ಯಕ್ತಿತ್ವ ತೋರ್ಸೋಕ್ಕೋಸ್ಕರ ಅಷ್ಟೊತ್ತಿದ್ದೆ ಹಾಗೆ ಅಂತ. ಅದೆಲ್ಲ ಡವ್ವು, ಅದೆಲ್ಲ ನಾಟಕನೇ, ಅದು ಯಾವುದು ಕೂಡ ಸೀರಿಯಸ್ ಇಲ್ಲ. ವಿಷಯ ಏನಪ್ಪ ಅಂದ್ರೆ ಅವ್ರ ಗೇಮ್ನ ಅರ್ಥ ಮಾಡ್ಕೊಂಡಿದ್ದ ರೀತಿನೇ ತಪ್ಪಿತ್ತು ಅಷ್ಟೇ ವಿಷಯ, ಓಕೆನಾ. ಇದಾದಮೇಲೆ ಅಳ್ತಿರ್ತಾರೆ, ಸ್ವಲ್ಪ ಮಲ್ಕೊಂಡು ಸ್ವಲ್ಪ ಫೀಲಲ್ಲಿ ಇರ್ತಾರೆ. ಜಾನ್ವಿಯವ್ರು ಬಂದು ಮಾತಾಡ್ತಿರ್ತಾರೆ. ಆ್ಯಂಡ್ ಜಾನ್ವಿಯವ್ರು ಯಾಕೆ ಅಷ್ಟೊಂದು ಫೋರ್ಸ್ ಮಾಡ್ತಾರೆ ಎಲ್ಲರನ್ನೂ ಕೂಡ ಗೊತ್ತಿಲ್ಲ, ಸಾರಿ ಕೇಳೋ ರೀತಿ ಮಾಡ್ತಿದ್ರು. ಬಟ್ ಜಾನ್ವಿಯವ್ರಿಗೆ ಅಷ್ಟೊಂದು ಕನೆಕ್ಷನ್ ಇದೆ ಅವ್ರ ಜೊತೆ ಅಂತ ಅನ್ಸುತ್ತೆ. ಇರಲಿ, ಏನು ಮಾಡೋಕ್ಕಲ್ಲ, ಓಕೆನಾ. ಇದೆಲ್ಲ ಆಗುತ್ತೆ. ಅಲ್ಲಿ ಯಾರಿಗೆ ಇವರು ಗಿಲ್ಲಿ ಅವರೆಲ್ಲ ಕೂತಿರ್ತಾರಲ್ಲ, ಅವಾಗ ಹೋಗೊಂದು ಮಾತು ಕೇಳ್ಬೋದು, ಮತ್ತು ಹಿಂಗೆಲ್ಲ ತಪ್ಪಾಗಿ ತಿಳ್ಕೊಂಡ್ರು ಅನ್ನೋದೆಲ್ಲ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದೆಲ್ಲ ಆಗುತ್ತೆ. ಇದಾದಮೇಲೆ ಅಲ್ಲಿ ಜಾನ್ವಿ ಮತ್ತು ಇವರು ಅವ್ರ ಹೆಸರು ಅಭಿ, ಸ್ಪಂದನ ಮತ್ತು ಇವರು ಧನುಷ್ ನಾಲ್ಕು ಜನ ಕೂಡ ಮಾತಾಡ್ತಿರ್ತಾರೆ. ಅಲ್ಲಿ ಬರುವಂಥದ್ದು ಏನಪ್ಪ ಅಂದರೆ ನೀವು ಅವ್ರ ಶಾಡೋ ಆಗಿದ್ದೀರಾ ಅನ್ನೋ ರೀತಿ ಅನಿಸುತ್ತೆ. ಮತ್ತು ಇನ್ನು ನೀವು ಮೊದಲೆಲ್ಲ ಎಲ್ಲರ ಜೊತೆ ಬರೀತಿದ್ರಿ, ಇವಾಗ ಬರೆಯೋದೆಲ್ಲ ಬರೋದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಇವ್ರು ಹೇಳೋಂಥದ್ದು ಏನಂದರೆ ನಂಗೆ ಅವ್ರ ಜೊತೆ ತುಂಬ ಕಂಫರ್ಟಬಲ್ ಆಗಿದೆ, ಅವ್ರು ತುಂಬ ಜೆನ್ಯೂನ್ ಅಂತ ಅನಿಸ್ತಾರೆ, ಅಂದರೆ ಹಿಂಗೆ ಇರ್ತಾರೆ ಅನ್ನೋ ರೀತಿ, ಓಕೆನಾ. ಆದಮೇಲೆ ಇವ್ರು ಹೇಳೋಂಥದ್ದು ಏನಪ್ಪ ಅಂದರೆ ಇಲ್ಲಿ ಬೇರೆಯವ್ರು ಇದಲ್ಲ, ರಾಶಿಕಾ ಮತ್ತು ರಕ್ಷಿತಾ ಇವರೆಲ್ಲರ ಜೊತೆನೂ ಅಷ್ಟೊಂದು ಕಂಫರ್ಟಬಲ್ ಆಗಿಲ್ಲ, ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ ಅನ್ನೋ ರೀತಿ ಮಾತಾಡ್ತಾರೆ, ಓಕೆನಾ. ಇರಲಿ, ಅವ್ರದ್ದೇನೋ ಒಂದು ಚೆನ್ನಾಗಿರಲಿ ಅಷ್ಟೇ. ಬಟ್ ಏನಂದ್ರೆ ಆ ಕಡೆ ಹೋದಷ್ಟು ನೆಗೆಟಿವ್ ಆಗ್ತಾರೆ ಜಾನ್ವಿ ಅವರು, ಈ ಕಡೆ ಬಂದಷ್ಟು ಪಾಸಿಟಿವ್ ಆಗ್ತಾರೆ, ಅಷ್ಟೇ ಸತ್ಯ. ಇದೆಲ್ಲ ಆದಮೇಲೆ ಕಾವ್ಯರ ಜೊತೆ ಕೂಡ ಒಂದಿಷ್ಟು ಡಿಸ್ಕಷನ್ ಆಗ್ತಿರುತ್ತೆ. ಕಾವ್ಯರು ಕೂಡ ರೂಮ್ಗೆ ಹೋಗ್ತಾರೆ. ಇವರು ಯಾರು ಅಶ್ವಿನಿ ಗೌಡ ಅವ್ರ ರೂಮ್ಗೆ ಮಾತುಕತೆ ನಡೀತಾ ಇರುತ್ತೆ. ಅಲ್ಲೂ ಕೂಡ ಒಂದಿಷ್ಟು ಬೇರೆ ಒಂದು ನೆರೇಟಿವ್ ಸೆಟ್ ಮಾಡೋಕೆ ಟ್ರೈ ಮಾಡು ಅಂತ ಅನಿಸ್ತು. ಬಟ್ ಏನು ಗೊತ್ತಾ ಗೈಸ್, ಅಲ್ಲಿ ನೀವು ಅಬ್ಸರ್ವ್ ಮಾಡಿ ಅಶ್ವಿನಿ ಗೌಡ ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು, ಅಷ್ಟೇ ಚೆನ್ನಾಗಿ ಎಲ್ಲ ಸ್ಪರ್ಧಿಗಳ ಜೊತೆ ಇದ್ಬಿಟ್ರೆ ಎಷ್ಟು ಚಂದ ಅಲ್ಲ. ಬಟ್ ಅದಾಗಲ್ಲ ಬಿಡಿ. ಇದಾದಮೇಲೆ ಸ್ಪಂದನ ಮತ್ತು ರಘುವಣ್ಣ ಮತ್ತು ಗಿಲ್ಲಿಯವರೆಲ್ಲ ಕೂತು ಮಾತಾಡ್ತಿರ್ಬೇಕಾರೆ ಅಲ್ಲಿ ಜಾನ್ವಿ ಕೂಡ ಬರ್ತಾರೆ, ಸಾರಿ ಕೇಳಿ ಅನ್ನೋ ರೀತಿ ಎಲ್ಲ ಬರುತ್ತೆ. ಬಟ್ ಕೇಳಕ್ಕೆ ರೆಡಿ ಇರಲ್ಲ. ಬಟ್ ಅದಾದಮೇಲೆ ಹೋಗ್ತಾರೆ ಗಿಲ್ಲಿಯವರು. ಅವ್ರು ಸಾರಿ ಕೇಳ್ದಂಗೂ ಇರಲಿಲ್ಲ, ಕೇಳಿಲ್ಲ ಅನ್ನೋಕ್ಕೂ ಆಗಲ್ಲ, ಕೇಳಿದ್ರು ಅಂತ ನೋಡೋಕ್ಕಾಗಲ್ಲ, ಆ ಥರ ಇತ್ತು. ಬಟ್ ನನ್ನ ಪ್ರಕಾರ ಸಾರಿ ಕೇಳಿದ ತಪ್ಪು, ಕೇಳೋ ಅವಶ್ಯಕತೆ ಇರಲಿಲ್ಲ. ಯಾಕಂದರೆ ಅಲ್ಲಿ ಏನಾದರೂ ಗಿಲ್ಲಿ ಪರ್ಸ್ನಲಾಗಿ ಹೋಗಿದ್ರೆ ಅಥವಾ ಬೇರೆ ಚೀಪಾಗಿ ಏನಾದ್ರು ಮಾತಾಡಿದ್ರೆ ನಾನು ಕೂಡ ತಪ್ಪನ್ನುವೆ. ಅಲ್ಲಿ ಗೇಮಿಗೆ ತಕ್ಕಂತೆ ಮತ್ತು ಅವ್ರು ಮಾಡಿ ತಪ್ಕೊಂಡು ಇಟ್ಕೊಂಡೆ ಮಾತಾಡಿದಂಥದ್ದು, ಜೊತೆಗೆ ಟಾಸ್ಕ್ ಕೂಡ ಹಾಗೆ ಇತ್ತು ಅಂದದ್ದು ಇದ್ದಿದ್ದು. ನಾನು ಅವಾಗಲೂ ಹೇಳಿದ್ದೆ, ಯಾವಾಗ ಗೊತ್ತಾ, ರಾಜಮತಿ ಆಗಿರೋ ಗೊತ್ತಾ, ಆ ಟೈಮಲ್ಲಿ ಅಶ್ವಿನಿ ಗೌಡರು ಗೆಲ್ಲಾಡ್ತಿರ್ಬೇಕಾದ್ರು ಕೂಡ ನಾನು ಒಂದು ಪಾಯಿಂಟ್ ಇಟ್ಕೊಂಡಿದ್ದೆ, ಇವಾಗಲೇ ಇವ್ರ ಕ್ಯಾರೆಕ್ಟರ್ ಬಗ್ಗೆ ಜಡ್ಜ್ ಮಾಡಬೇಡಿ, ಯಾಕಂದರೆ ಅವರೇ ಹೇಳ್ತಿದ್ದಾರೆ ಇದೊಂದು ಪಾತ್ರದಿಂದ ನಾವು ಹೆಂಗಿದೀವಿ, ನಾವು ಹಿಂಗೆ ಇರ್ತೀವ ಅನ್ನೋ ರೀತಿ ಮಾತಾಡ್ತಾಯಿದ್ರು. ಜೊತೆಗೆ ಇವಾಗ ಒಂದು ಪಾತ್ರ ಇದೆ, ಅದು ನಿಭಾಯಿಸ್ತಿ, ಅದಾದ್ಮೇಲೆ ಹೆಂಗಿರ್ತಾರೆ ಅದು ನೋಡಿ ಜಡ್ಜ್ ಮಾಡು ಅಂತ ಹೇಳಿದ್ದೆ. ಅದಾದ್ಮೇಲೆ ನಾನು ಜಡ್ಜ್ ಮಾಡಿದ್ದೆ ಅವ್ರನ್ನ. ಸೊ ಹಾಗೆ ನಾನು ಗಿಲ್ಲಿ ವಿಷಯದಲ್ಲಿ ಅಷ್ಟೇ ಹೇಳುವಂಥದ್ದು. ಸೊ ಅಲ್ಲಿ ಒಂದು ಪಾತ್ರ ಅನ್ನೋ ರೀತಿ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಟಾಸ್ಕ್ ಇತ್ತು, ಅದರಲ್ಲಿ ಮಾತಾಡಬೇಕಾಗಿತ್ತು, ಹಂಗೆ ಇರಬೇಕಾಗಿತ್ತು, ಡಿಸ್ಟರ್ಬ್ ಮಾಡಬೇಕಾಗಿತ್ತು, ಅದನ್ನ ಮಾಡಿದ್ದಾರೆ. ಯಾವುದೇ ರೀತಿ ಅದು ರಾಂಗ್ ಅಂತ ನಂಗಂತೂ ಅನಿಸ್ತಿಲ್ಲ. ಬಟ್ ಹೋಗಿ ಸಾರಿ ಕೇಳಿದ್ರೆ ಕೇಳಿಲ್ಲ ಅನ್ನೋದೇ ಗೊತ್ತಾಗಲ್ಲ, ಆ ಥರ ಇತ್ತು ಅದು. ಬೇಕಾದ್ರೆ ಮತ್ತೆ ಬಂದು ಒಪ್ಕೊಳ್ಳೋಕ್ಕೂ ರೆಡಿ ಇರಲಿಲ್ಲ ಸಾರಿ ಕೇಳ್ದಂತ. ಬಟ್ ಏನಪ್ಪ ಸಾರಿ ಕೇಳ್ದಂಗಿತ್ತು. ಬಟ್ ಓಕೆ, ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ. ಯಾಕಂದರೆ ನಮ್ಮಿಂದ ತಪ್ಪಾಗಿದೆ ಅಂತ ನಮ್ಗೆ ಅನಿಸ್ತು ಅಂದರೆ ಸಾರಿ ಕೇಳಿದ್ರು ಏನು ತಪ್ಪಿಲ್ಲ. ಅವ್ರು ನಮ್ಗೆ ಹರ್ಟ್ ಆಗಿದೆ ಅಂತ ಬಂದಾಗ ಅದು ಗಿಲ್ಲಿಯವರು ಒಂದು ಮಾತು ನೋಡ್ರೆ ಗೊತ್ತಾಗುತ್ತೆ, ನನ್ನಿಂದ ಏನೋ ಬೇಜಾರಾಗಿತ್ತು, ಸಿಕ್ಕಾಪಟ್ಟೆ ಬೇಜಾರಾಗಿದ್ದಾರೆ ಅಂತ ಬಂದಾಗ ಸಾರಿ ಕೇಳಬೇಕು ಅಂತ ಅನ್ಸಿದೆ, ಕೇಳಿದ್ದಾರೆ, ಓಕೆನಾ. ಆ್ಯಂಡ್ ಇಲ್ಲಿ ಒಂದೊಂದು ವಿಷಯ ಏನಪ್ಪ ಅಂದರೆ ನೋಡಿ, ತಪ್ಪಿಲ್ಲ ಅಂದ್ರೂ ಕೂಡ ಈ ವ್ಯಕ್ತಿಗಳೆಲ್ಲ ಸಾರಿ ಕೇಳಕ್ಕೆ ರೆಡಿ ಇದ್ದಾರೆ. ಬಟ್ ತಪ್ಪಿದ್ರು ಕೂಡ ಸಾರಿ ಕೇಳಕ್ಕೆ ಅವ್ರು ರೆಡಿ ಇಲ್ಲ. ಯಾರು ರೆಡಿ? ಅಶ್ವಿನಿ ಗೌಡ ಅವರು. ಸೊ ಇಲ್ಲೇ ಅರ್ಥ ಮಾಡ್ಕೊಳ್ಳಿ. ಇದಾಗೋ ಜೊತೆಗೆ ಅಲ್ಲಿ ಮಧ್ಯದಲ್ಲಿ ಸ್ಪಂದನ ಮತ್ತು ರಘುವಣ್ಣ ಮಧ್ಯೆ ಕೂಡ ಒಂದಿಷ್ಟು ಕನ್ಫ್ಯೂಷನ್ ಆಗುತ್ತೆ. ಇದ್ರ ಬಗ್ಗೆ ಕೂಡ ಒಂದಿಷ್ಟು ನೆಗೆಟಿವ್ ಆಗ್ತದೆ. ಬಟ್ ಅದ್ರಲ್ಲಿ ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಎರಡೂ ಕೂಡ ಹೇಳ್ಬೋದು. ಅದರಲ್ಲಿ ಏನಪ್ಪ ಅಂದರೆ ಜಗಳ ಮಾಡಬೇಕು ಅನ್ಕೊಂಡ್ರೆ ನಿಮ್ಗೆ ಅನ್ಸಿದ್ರೆ ಮಾತ್ರ ಜಗಳ ಮಾಡಿ, ಅವ್ರಿಗೋಸ್ಕರ ಇವ್ರಿಗೋಸ್ಕರ ಜಗಳ ಮಾಡಬೇಡಿ ಅಣ್ಣ ಅಂತ ಹೇಳ್ತಾರೆ. ಯಾಕೆ ಹಂಗೆ ಹೇಳಿದ್ದಾರೆ ಅಂದರೆ ಇವಾಗ ನೋಡಿ, ಗಿಲ್ಲಿಗೋಸ್ಕರ ಒಂದು ಪಾಯಿಂಟ್ ಬರುತ್ತೆ ಅಲ್ಲಿ. ಸೊ ನೀವು ಅಲ್ಲಿಗೆ ಸ್ಪಂದನವ್ರಿಗೆ ಅನ್ಸಿರ್ಬೋದು, ಗಿಲ್ಲಿಗೋಸ್ಕರ ಮಾತಾಡ್ರಲ್ಲ ಅಲ್ಲಿ, ಗಿಲ್ಲಿಗೆ ಹಂಗಂದ್ರೆ ಹಿಂಗಂದ್ರೆ ಅಂದ್ಬಿಟ್ಟು. ಸೊ ಅದೊಂದು ತಲೆಯಲ್ಲಿತ್ತೇನೋ, ಅದಕ್ಕೆ ಇವ್ರು ಟ್ರಿಗರ್ ಆದ್ರೇನೋ ಅಂತ ಬಂದಿರುತ್ತೆ, ಓಕೆನಾ. ಸೊ ಅದಕ್ಕೋಸ್ಕರ ಇವಾಗ ಹೇಳ್ತಿರೋ ಸ್ಪಂದನೆ ಅಂದರೆ ನೀವು ಬೇರೆಯವ್ರಿಗೋಸ್ಕರ ಜಗಳ ಆಡ್ತೀರಾ ಆ್ಯಂಡ್ ಇವಾಗ ನೋಡಿ ಅವರೇ ಕಾಂಪ್ರಮೈಸ್ ಆಗ್ತಾರೆ, ಅವ್ರು ಹೋಗಿ ಸಾರಿ ಕೇಳ್ತಾರೆ, ಅವ್ರದ್ದೇ ನಾರ್ಮಲ್ ಆಗಿರುತ್ತೆ, ನೀವು ಯಾಕೆ ಸುಮ್ಮನೆ ಕೆಟ್ಟರಾಗ್ತೀರಾ ಅನ್ನೋ ರೀತಿ ಇದು ಯಾರೋ ಸ್ಪಂದನ ವಿಷಯ. ಬಟ್ ಇದನ್ನ ಗಿಲ್ಲಿ ಇದ್ದಾಗಲೇ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು ಅನಿಸ್ತು. ಬಟ್ ಸ್ಟಿಲ್ ಅದು ಒಳ್ಳೆ ಸಜೆಷನ್ ಹೊರತು ಕೆಟ್ಟ ಸಜೆಷನ್ ಅಂತೂ ಅಲ್ವೇ ಅಲ್ಲ. ಬಟ್ ಅದನ್ನ ಗಿಲ್ಲಿ ಇದ್ದಾಗಲೇ ಹೇಳಿದ್ರೆ ತುಂಬಾ ಚೆನ್ನಾಗಿರ್ತಿತ್ತೇನೋ. ಬಟ್ ಇಲ್ಲಿ ಅದೇ ಹೇಳಿದ್ನಲ್ಲ, ಒಂದು ಈ ಕಡೆ ರಘುವಣ್ಣನ ಜೊತೆ ಏನು ಹೇಳ್ತಿದ್ದಾರೆ ಅದು ಒಳ್ಳೇದು, ಆ ಪಾಯಿಂಟ್ ಸರಿ ಇಟ್ಟಿದೆ.
ಆ್ಯಂಡ್ ಅದು ಒಂದು ಒಳ್ಳೆ ಸಜೆಷನ್. ಬಟ್ ಗಿಲ್ಲಿ ಇದ್ದಾಗ ಹೇಳಿದ್ರೆ ಇನ್ನೂ ಬೆಟರ್ ಆಗಿರ್ತಿತ್ತು, ಚೆನ್ನಾಗಿ ಅನ್ಸ್ಕೊಳ್ಳೋದು, ಓಕೆನಾ? ಇಲ್ಲಾಂದ್ರೆ ಇಷ್ಟೊಂದು ನೆಗೆಟಿವ್ ಆಗ್ತಿದೆ ಸ್ವಲ್ಪ, ಅದಾಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಇರಲಿ, ಇದೆಲ್ಲ ಆದಮೇಲೆ ಒಂದು ಸಾರಿ ಗಿರಿ ಕೇಳೋದು ಅದೆಲ್ಲ ಕತೆಗಳಾಗುತ್ತೆ. ಕಾವ್ಯರು ಕೂಡ ಅಲ್ಲೇ ಇರ್ತಾರೆ. ಇದೆಲ್ಲ ಆಗುತ್ತೆ, ಮಾರ್ನಿಂಗ್ ಆಗುತ್ತೆ, ಒಂದು ಒಳ್ಳೆ ಡ್ಯಾನ್ಸ್ ಸಿಗುತ್ತೆ, ಎಲ್ಲರೂ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ. ಇದೆಲ್ಲ ಆದಮೇಲೆ ನೆಕ್ಸ್ಟು ರಘುವಣ್ಣ ಮತ್ತು ಗಿಲ್ಲಿ ಇವರಿಬ್ಬರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಯಾವುದೇ ಕಾರಣಕ್ಕೂ ಸಾರಿ ಕೇಳಬೇಡ ಅಂದ್ಬಿಟ್ಟು ಇಟ್ಕೊಂಡಿರ್ತಾರೆ. ಆ್ಯಂಡ್ ಇಲ್ಲಿ ನನ್ನ ಪ್ರಕಾರ ಕೂಡ ರಘುವಣ್ಣ ಸಾರಿ ಕೇಳೋದ್ರಲ್ಲಿ ಅರ್ಥನೇ ಇಲ್ಲ. ಆ್ಯಂಡ್ ಗಿಲ್ಲಿ ಕೂಡ ಅಲ್ಲಿ ಸಾರಿ ಕೇಳ್ಬಿಟ್ಟು ಇದು ಕೇಳಬೇಡ ಅನ್ನೋ ರೀತಿ ಮಾಡುವಂಥ ಎಲ್ಲ ಬರ್ತಾ ಇದೆ ಅಲ್ವಾ. ಸೊ ಅದ್ರ ಬಗ್ಗೆ ನನ್ನ ಒಪಿನಿಯನ್ ಅಂದರೆ ಗಿಲ್ಲಿ ಅಲ್ಲಿ ಕೇಳಿದ್ರಲ್ಲಿ ಅರ್ಥ ಇದೆ. ಅಂದರೆ ಒಂದೇನಪ್ಪ ಅಂದರೆ ಅಲ್ಲಿ ಅಶ್ವಿನಿ ಗೌಡರ ಕಡೆಯಿಂದ ಏನೂ ಹೇಟ್ ಆಗಲಿ ಅಥವಾ ನೆಗೆಟಿವ್ ಆಗಲಿ ಏನೂ ಆಗಲಿಲ್ಲ, ಇವ್ರ ಕಡೆಯಿಂದ ಒಂದು ಇಷ್ಟ ಆಗಿರ್ತಾರೆ, ಹರ್ಟ್ ಆಗಿದೆ ಅಂತ ಫೀಲ್ ರೀತಿ ಇದ್ದಾಗ ಸ್ಪಂದಿಸೋದೇನು ತಪ್ಪಿಲ್ಲ, ಓಕೆನಾ? ಬಟ್ ಆದರೆ ರಘುವಣ್ಣ ವಿಷಯದಲ್ಲಿ ಹಂಗಲ್ಲ, ಅಶ್ವಿನಿ ಗೌಡರು ಕ್ಲಿಯರ್ ಆಗಿ ತಪ್ಪು ಮಾಡಿದರೆ ಅವ್ರದ್ದೇ ತಪ್ಪಿರುವಂಥದ್ದು ರಘುವಣಕ್ಕಿಂತ. ಸೊ ಈಗ ರಘುವಣ ತಪ್ಪು ಸಾರಿ ಅಂತ ಕೇಳಿದ್ರೆ ಇವ್ರದ್ದೇ ತಪ್ಪು ಅನ್ನೋದಾಗುತ್ತೆ. ಸೊ ಆ ರೀತಿ ನೋಡಿದಾಗ ನನಗೆ ರಘುವಣ್ಣ ಸಾರಿ ಕೇಳದೆ ಇರೋದೇ ಸರಿ ಅಂತ ಅನಿಸ್ತು. ಅದೆಲ್ಲಕ್ಕಿಂತ ಹೆಚ್ಚಾಗಿ ರಘುವಣ್ಣ ಏನು ಮೂರ್ಖರಲ್ಲ, ದಡ್ರು ಅಲ್ಲ, ಅವರು ಸಾರಿ ಕೇಳಬೇಕು ಅಂತ ಅನ್ಸಿದ್ರೆ ಪಟ್ ಅಂತ ಕೇಳಕ್ಕೆ ಕೇಳ್ತಾರೆ, ಕೇಳಬಾರ್ದು ಅಂತ ಅನ್ಸಿದ್ರೆ ಕೇಳಲ್ಲ, ಅಷ್ಟೇ ವಿಷಯ. ಸೊ ಹಾಗೆ ಅದ್ರ ಬಗ್ಗೆ ಜಾಸ್ತಿ ತಗೋಸಕ್ಕೆ ಹೋಗ್ಬೇಡಿ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅಲ್ಲಿ ಒಂದು ಅನ್ನೆಸೆಸರಿ, ಟೋಟಲಿ ಅನ್ನೆಸೆಸರಿ ಜಗಳ ಆಗುತ್ತೆ ಒಂದು ಮಾಡೋಣ ಜೊತೆ ಮತ್ತೆ ಮಾಡೋಣ ಮತ್ತೆ ಇವರು ಹರೀಶ್ ಅವ್ರ ಮಧ್ಯದಲ್ಲಿ. ಅದು ನನಗಂತೂ ಸ್ವಲ್ಪನೂ ಇಷ್ಟ ಆಗಿಲ್ಲ, ಅದು ಯಾಕೆ ಏನಾಯ್ತು ಅಂತಲೇ ಅರ್ಥ ಆಗಿಲ್ಲ, ಆ ಥರ ಇತ್ತು, ವೇಸ್ಟ್ ಅಂತ ಅನಿಸ್ತು, ಓಕೆನಾ? ಇರಲಿ, ಇದೆಲ್ಲ ಆದಮೇಲೆ ಸಂತೂರ್ದು ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದೊಂದು ಚೆನ್ನಾಗಿತ್ತು ಸ್ಕಿಟ್ಟು. ನನ್ನ ಪ್ರಕಾರ ನನಗೆ ರಕ್ಷಿತಾ ಅವ್ರ ಟೀಮ್ ಏನು ಮಾಡಿದ್ರು ಅದೇ ಇಷ್ಟ ಆಯಿತು ಆ್ಯಕ್ಚುಲಿ. ಬಟ್ ಇವರು ಇವ್ರ ಟೀಮ್ಗೆ ವಿನ್ ಮಾಡ್ತಾರೆ. ಕಾವ್ಯ ಮತ್ತು ಸ್ಪಂದನ ಮತ್ತು ಜಾನು ಏನಿದ್ದಾರೆ ಅವ್ರ ಟೀಮ್ ಚೆನ್ನಾಗಿ ಮಾಡ್ರು ಅಂತ ಅನ್ನೋ ರೀತಿ ಕೊಟ್ಟರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್? ನನಗೆ ಅವ್ರು ಚೆನ್ನಾಗಿ ಮಾಡ್ರು ಅಂತ ಅನಿಸ್ತು, ಒರಿಜಿನಲ್ ಥರ ಅನಿಸ್ತು, ಓಕೆನಾ? ಇರಲಿ, ಏನೂ ಪ್ರಾಬ್ಲಮ್ ಇಲ್ಲ, ಯಾರ್ದು ಹೋಗಲಿ, ಅದು ಒಂದು ಸ್ಪಾನ್ಸರ್ಶಿಪ್ದು ಒಂದು ಪ್ರಮೋಷನ್ ಅಷ್ಟೇ, ಬಿಟ್ಟಾಕಿ, ಓಕೆನಾ? ಇದೆಲ್ಲ ಆಗುತ್ತೆ. ಇಲ್ಲಿ ಅಭಿ ಮತ್ತು ಇವರು ನಿರ್ಧಾರ ಆಗಿರುತ್ತೆ ಅಶ್ವಿನಿ ಗೌಡ ಅವ್ರದ್ದು. ಸೊ ಅರ್ಥ ಆಗಿರ್ಬೋದು ಅನ್ಸುತ್ತೆ, ಓಕೆನಾ? ಇರಲಿ, ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಕಳಪೆ ಮತ್ತು ಉತ್ತಮ ಅಂತ ಬರುತ್ತೆ. ಈ ಕಳಪೆ ಮತ್ತು ಉತ್ತಮ ಅಂತ ಬಂದಾಗ ಕೈ ಮುಗಿಬೇಕು ಗುರು, ಸೀರಿಯಸ್ಲಿ. ಯಾಕೆ ಮಾತಾಡ್ತಿದ್ದೀನಿ ಅಂದರೆ ಕ್ಲಿಯರಾಗಿ ಗೊತ್ತಾಗುತ್ತೆ ಇಲ್ಲಿರುವಂಥ ಸ್ಪರ್ಧಿಗಳು ಓವರ್ ಆಲ್ ಕನ್ಸಿಡರ್ ಮಾಡಿ ಕೊಡ್ತಾ ಇಲ್ಲ. ಯಾವುದೋ ಒಂದು ವಿಷಯ ಇಷ್ಟ ಆಯಿತು, ಇನ್ನೊಂದು ಯಾವುದೋ ವಿಷಯ ಇಷ್ಟ ಆಗಿಲ್ಲ, ಇವೆರಡು ಇಟ್ಕೊಂಡು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಇಲ್ಲಿರುವಂಥ ಯಾವುದೇ ಸ್ಪರ್ಧಿ ಬಗ್ಗೆ ಕೂಡ ಒಳ್ಳೆ ರೀತಿ ಅಂತೂ ಹೇಳಲ್ಲ, ಎಲ್ಲ ಸ್ಪರ್ಧಿಗಳದ್ದು ಇದೇ ಕತೆ. ಸೊ ಓವರ್ ಆಲ್ ಪರ್ಫಾರ್ಮೆನ್ಸ್ನ ನೋಡಿ ಕೊಡಬೇಕಾಗಿತ್ತು. ಓವರ್ ಆಲ್ ಆಗಿ ಏನು ಒಂದು ವಾರದಲ್ಲಿ ಒಂದು ಚೆನ್ನಾಗಿ ಆಟ ಆಡಿದರೆ, ಚೆನ್ನಾಗಿ ಆಟ ಆಡಿಲ್ಲ, ಇವೆರಡನ್ನೂ ಇಟ್ಕೊಂಡು ನೋಡ್ಕೊಟ್ಟಿದ್ರೆ ಅದು ಕಳಪೆ ಮತ್ತು ಉತ್ತಮ ಸರಿ ಇರೋದು ಅಂತ ಅನ್ಸುತ್ತೆ. ಯಾವುದೋ ಒಂದು ಕಾರಣ ಇಷ್ಟ ಆಗಿಲ್ಲ, ಒಂದು ಯಾವುದೋ ಒಂದು ಕಾರಣ ಇಷ್ಟ ಆಯಿತು, ಇಷ್ಟು ಇಟ್ಕೊಂಡು ಕೊಟ್ಟರು. ಅದರಲ್ಲಿ ಒಂದು ವಿಷಯ ಮಾತ್ರ ತುಂಬ ಹೈಲೈಟ್ ಆಗ್ತಿರೋದು ಯಾವುದಪ್ಪ ಅಂದರೆ ರಕ್ಷಿತ್ ಅವರು ಗಿಲ್ಲಿ ಕೊಟ್ಟರು ಅಂತ. ಗೈಸ್, ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ನಿಮ್ಮೆಲ್ಲರಿಗೂ ಗೊತ್ತಿದೆ, ನನಗೂ ಕೂಡ ಗಿಲ್ಲಿ ಫೇವ್ರೇಟ್, ಓಕೆನಾ? ಆದರೂ ನಾನು ಒಂದು ಹೇಳೋಕೆ ಇಷ್ಟಪಡೋದೇನಪ್ಪ ಅಂದರೆ, ಇಲ್ಲಿ ಸುಮ್ಮನೆ ಗಿಲ್ಲಿ ವಿರುದ್ಧ ಯಾರು ಏನಾರೋ ಒಂದು ಒಪಿನಿಯನ್ ಹೇಳ್ಬಿಟ್ರು ಅಂದ್ರೆ ಅವ್ರಿಗೆ ಹೇಟ್ ಮಾಡೋದಿದೆಯಲ್ಲ, ಅದು ತುಂಬ ತಪ್ಪು, ಓಕೆನಾ? ಆ ಕೆಲಸ ಯಾವತ್ತೂ ಮಾಡಬೇಡಿ, ಅದೊಂದು ಒಪಿನಿಯನ್ ಅಂತ ಅನ್ಕೊಳ್ಳಿ. ಧನುಷ್ ಆಗ್ಬೋದು, ಅಭಿ ಆಗ್ಬೋದು, ಅಶ್ವಿನಿನೇ ಆಗ್ಬೋದು, ಕಾವ್ಯನೇ ಆಗ್ಬೋದು, ಸ್ಪಂದನ ಆಗ್ಬೋದು, ಅಥವಾ ಯಾರೋ ರಕ್ಷಿತನೇ ಆಗ್ಬೋದು, ಯಾರ್ಯಾರು ಒಂದು ಒಪಿನಿಯನ್ ಹೇಳಿದಾಗ ಅವ್ರ ಒಪಿನಿಯನ್ ಅಂತ ಅಕ್ಸೆಪ್ಟ್ ಮಾಡೋಣ, ಅದು ಏನಕ್ಕೆ ಕೇಳೋದು ಅಂತ ಯೋಚನೆ ಮಾಡಿ, ಓಕೆನಾ? ಆ್ಯಂಡ್ ಇವಾಗ ನಿನ್ನೆ ವ್ಯಕ್ತಿತ್ವ ಅಂತ ಇಟ್ಕೊಂಡು ಮಾತಾಡ್ತಾರೆ, ಕಳಪೆ ಕೊಡ್ತಾರೆ, ಯಾಕೆ ಕೊಟ್ಟರು ಗೊತ್ತಾ? ಅವತ್ತಾಯ್ತು ಗೊತ್ತಾ, ನಾನು ಹೇಳ್ದಲ್ಲ ಅಂತ ಇದೊಂದು ಇಟ್ಕೊಳ್ಳಿ ಅಂತ ರಕ್ಷಿತಾ ಅವ್ರು ಮಾತಾಡಿದ್ದಂಥದ.
ಆ ಸಿಚುವೇಶನ್ ನೀವು ಅಬ್ಸರ್ವ್ ಮಾಡಿ, ಅಲ್ಲಿ ಕ್ಲಿಯರಾಗಿ ರಕ್ಷಿತಾ ಹೇಳ್ತಾರೆ ಹೋಗಿ ಸಾರಿ ಕೇಳಿ ಸಾರಿ ಕೇಳಿ ಅಂತ. ಯಾಕಂದರೆ ಆ ಕಡೆಯಿಂದ ಅಶ್ವಿನಿ ಗೌಡದಿಂದ ಏನು ತಪ್ಪಾಗಿರಲಿಲ್ಲ ಅಲ್ವಾ ಆ ಟೈಮಲ್ಲಿ. ಸೊ ಇವ್ರ ಕಡೆಯಿಂದ ತುಂಬ ಮಾತುಗಳು ಬಂತಲ್ವಾ, ಎಕ್ಸ್ಟ್ರಾ ಬಂತು ಅಲ್ವಾ ಸಿಕ್ಕಾಪಟ್ಟೆ, ಅದರಿಂದ ಒಂದು ಸ್ವಲ್ಪ ಜಾಸ್ತಿ ಹರ್ಟ್ ಆಗಿರ್ಬೋದು. ಸೊ ಒಂದು ಸಾರಿ ಕೇಳಿ ಮಾನವೀಯತೆ ದೃಷ್ಟಿಯಿಂದ ಅಂತ ಅವ್ರಿಗೆ ಹೇಳ್ದು, ಅದನ್ನು ಕೇಳಕ್ಕೆ ರೆಡಿ ಇರಲಿಲ್ಲ ಅಲ್ವಾ ಗಿಲ್ಲಿ. ಸೊ ಅದು ಹರ್ಟ್ ಆಯಿತು, ಅದಕ್ಕೋಸ್ಕರನೇ ಅಲ್ಲಿ ಒಂದು ವ್ಯಕ್ತಿತ್ವ ಅಂತ ಇಟ್ಕೊಂಡು ಕೊಟ್ಟಿದ್ದಂಥದ್ದು ಅಷ್ಟೇ. ಆ ವಿಷಯ ಬೇಜಾರಾಗಿರೋದಕ್ಕೆ ನೋಡಿ ಅಷ್ಟೇ. ಇನ್ನು ಗಿಲ್ಲಿ ಮೇಲೆ ಆ ಹುಡುಗಿಗೆ ಏನು ದ್ವೇಷ ಇಲ್ಲ, ಅದನ್ನ ಕಾರಣ ಅನ್ಸಿದೆ ಅದನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ರಾತ್ರಿ ಆಗಿದ್ದೆಲ್ಲ ಕ್ಲಿಯರಾಗಿ ಗೊತ್ತಾಗಿತ್ತು ಅಂದರೆ ಈ ಥರ ಕೊಡ್ತಿರ್ಲಿಲ್ಲ. ಆಮೇಲೆ ಇನ್ನೊಂದು ಹೆಂಗೆ ಗೊತ್ತಾ, ಅಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ಬೇಕಾದ್ರು ಕೂಡ ಗಿಲ್ಲಿ ನಾನು ಕೇಳಿಲ್ಲ ಅಂತಲೇ ಹೇಳ್ತಾರೆ ಹೊರತು ರಕ್ಷಿತಾ ಮುಂದೆ ಹೌದು ನಾನು ಸಾರಿ ಕೇಳಿದೆ ಅಂತ ಕೂಡ ಒಪ್ಕೊಳ್ಳಲ್ಲ. ಸೊ ಈ ಥರ ನೋಡಿದಾಗ ರಕ್ಷಿತಾ ತಪ್ಪಲ್ಲ ಅಂತ ಅನ್ಸ್ಬೇಕಲ್ವ ನಿಮಗೆ. ಸೊ ಅಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಅವ್ರು ಏನು ಅರ್ಥ ಮಾಡ್ಕೊಂಡ್ರು ಅದಕ್ಕೆ ತಕ್ಕಂತೆ ಕೊಟ್ಟಿದ್ದಾರೆ ಅಷ್ಟೇ. ಅದ್ರಲ್ಲಿ ಯಾವುದೇ ರೀತಿಯಾದ ಹೇಟ್ ಮಾಡೋಂಥದ್ದೇನಿಲ್ಲ. ಸೊ ಇಲ್ಲಿ ಯಾರು ಯಾರ ನೇಮ್ನಾರು ತಗೋಬೋದು, ಯಾರು ಯಾರ ಬಗ್ಗೆ ಮಾತಾಡ್ಬೋದು, ಎಲ್ಲರೂ ಕೂಡ ಅವ್ರದ್ದೇ ಆದ ಒಂದು ರೈಟ್ಸ್ ಇದೆ. ಸೊ ಮಾತಾಡಲಿ, ಬಟ್ ತಪ್ಪಿದಾಗ ಮಾತ್ರ ತಪ್ಪೋಣ, ಸುಮ್ಮನೆ ಫೇಕ್ ನೆರೇಟಿವ್ ಸೆಟ್ ಮಾಡೋದು ಬೇಡ ಅಷ್ಟೇ ನಾನು ಹೇಳೋದು, ಓಕೆನಾ. ಸೊ ಓವರಾಲ್ ಆಗಿ ಎಪಿಸೋಡ್ ಚೆನ್ನಾಗಿತ್ತು, ಬಟ್ ಆದರೂ ಜಾಸ್ತಿ ಕಂಟೆಂಟ್ ಏನಿಲ್ಲ ಅಂತ ಅನಿಸ್ತು. ಸೊ ಇದಿಷ್ಟು ನನ್ನ ರಿವ್ಯೂ. ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.